ಓಕೆ, ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ yalaburga ತಾಲೂಕಿನ ಪುಟುಕ್ಮರಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು 4 ಹಸುಗಳನ್ನು ಕಟ್ಟಿಕೊಂಡು ತನ್ನ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ರೈತರನ್ನು ಪರಿಚಯ ಮಾಡಿಸ್ಕೊಡ್ತೀನಿ ವೀಕ್ಷಕರೇ. ಯಾಕೆ ಅಂತಂದರೆ ನೋಡಿ, ಅವರು ಊರಿಗೆ ಹೋಗೋದಿಲ್ಲ, ಅವರು ಹೊಲದೊಳಗೆ ಇದ್ಕೊಂಡು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ, ನೈಸರ್ಗಿಕವಾಗಿ ಬದುಕ್ತಾ ಇದ್ದಾರೆ. ನೋಡಿ, ಅವರು ಸ್ವಚ್ಛಂದ ಅಂದರೆ ಸುಗಂಧವಾದ ಗಾಳಿಯನ್ನು ಸೇವನೆ ಮಾಡ್ತಾರೆ. ನೈಸರ್ಗಿಕವಾಗಿ ಪರಿಸರದಲ್ಲಿ ಬದುಕೊಂಡು ಅವರು ಜಾಸ್ತಿ ಊರೊಳಗೆ ಹೋಗದೆ ಅವ್ರು ಆರಾಮಾಗಿ ಬದುಕ್ಯಾರ. ಎಷ್ಟು ಚೆನ್ನಾಗಿ ಬದುಕ್ಯಾರ, ಹೆಂಗೆ ಬದುಕ್ಯಾರ, ಇಂತಹ ಅದ್ಭುತವಾದಂತಹ ಒಂದು ನೈಸರ್ಗಿಕವಾದಂತಹ ಬದುಕು ಯಾರಿಗೆ ಸಿಗುತ್ತೆ ಹೇಳಿ? ಇನ್ನು ಬೆಂಗಳೂರಲ್ಲಿ, ಬಾಂಬೆ, ದೊಡ್ಡ ದೊಡ್ಡ ಪಟ್ಟಣದಲ್ಲಿ ವಾಸಿಸ್ತಕ್ಕಂಥ ಜನರು ಏನವರು, ಅವ್ರಿಗೆ ಸರಿಯಾದ ಗಾಳಿ ಸಿಗಲ್ಲ, ಸರಿಯಾದ ನೀರು ಸಿಗಲ್ಲ ಕುಡಿಲಿಕ್ಕೆ. ಏನವರು ಏನು ನೀರು ಕುಡಿತಾರೆ, ಎಲ್ಲ ಕಲುಷಿತವಾದಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾರೆ. ಇಲ್ಲೆಲ್ಲ ನೈಸರ್ಗಿಕವಾಗಿ ಸಿಗುತ್ತೆ. ಎಷ್ಟು ಚೆನ್ನಾಗಿ ಬದುಕಿದ್ದಾರೆ. ಬನ್ನಿ, ಅವ್ರ ಬದುಕನ್ನು ತೋರಿಸ್ತೀನಿ ವೀಕ್ಷಕರೇ ನಿಮ್ಗೆ. ಓಕೆ, ನಮಸ್ಕಾರ ಯವ್ವ,
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬ ತುಂಬ ಸಂತೋಷ.
ಇಲ್ಲಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ಒಂದು ಒಳ್ಳೆಯ ಸುಗಂಧವಾದ ಗಾಳಿ, ಎಷ್ಟು ಸ್ವಾದಿಷ್ಟವಾದ ಗಾಳಿ, ಶುದ್ಧವಾದ ಗಾಳಿ ಸಿಗುತ್ತೆ ಇಲ್ಲಿ ನಿಮಗೆ ಸೇವಿಸಲಿಕ್ಕೆ ಶುದ್ಧವಾದ ಗಾಳಿ ಸಿಗ್ತದೆ. ಇನ್ನೂ ಒಂದು ಏನಂತಂದರೆ, ಇಲ್ಲಿ ನಮ್ಮಲ್ಲಿ ಜವಾರಿನೇ ಬೆಳೀತಾರೆ. ನೀವು ತೊಗರಿ, ಜೋಳ, ಸಜ್ಜೆ, ಹೆಸರು ಏನೇ ತಗೊಳ್ಳಿ, ಎಲ್ಲವೂ ಕೂಡ ನೈಸರ್ಗಿಕವಾಗಿ ಭಾಳ ಜವಾರಿ ಧಾನ್ಯಗಳು ನಮ್ಮಲ್ಲಿ ಸಿಗ್ತವೆ. ಇನ್ನೊಂದು ನೋಡಿ, ಈಗ ಇಲ್ಲೊಳಗ ಅವಾಗಿನ ಕಾಲದಲ್ಲಿ ಬಂಡಿಗಳಿದ್ವು, ಈಗಿನ ಕಾಲದಲ್ಲಿ ಅಂತೂ ಬಂಡಿ ಇಲ್ಲ. ಇದೆಲ್ಲದರ ಕುರಿತು ಒಂದು ನೋಡ್ರಿ, ಅಲ್ಲಿ ಹಸುಗಳನ್ನು ಸಾಕಿದ್ದಾರೆ, ಇನ್ನು ಕೋಳಿ ಸಾಕಾಣಿಕೆಯನ್ನು ಮಾಡಿದ್ದಾರೆ. ಇದರೆಲ್ಲದರ ಕುರಿತು ನಾನು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗ್ತೀನಿ ವೀಕ್ಷಕರೇ. ಬನ್ನಿ ನೋಡ್ರಿ, ಇಂಥದ್ರಾಗ ಏನು ಸರ್ಕಾರ ಹೇಳ್ತಿರ್ತದೆ, ಎತ್ತು ಸಾಕಾಣಿಕೆ ಮಾಡಲಿಕ್ಕೆ ಶೆಡ್ಗಳನ್ನು ಕೊಡ್ತಾರೆ, ಕುರಿ ಸಾಕಾಣಿಕೆ ಮಾಡೋಕೆ ಶೆಡ್ಗಳನ್ನು ಕೊಡ್ತಾರೆ, ಅಥವಾ ಹೊಲದೊಳಗಿದ್ನ ಅಂದರೆ ಅದು ಬೇರೆ ಬೇರೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಜನರಿಗೆ, ರೈತರಿಗೆ ತಲುಪೋದೇ ಇಲ್ಲ. ಅಂಥದ್ರೊಳಗೆ ನೋಡ್ರಿ, ಇಲ್ಲಿ ಜೋಪಡಿ ಹಾಕ್ಕೊಂಡು ಬದುಕ್ತಾ ಇದ್ದಾರೆ ರೈತರನ್ನು ನಾವು ಗಮನಿಸ್ಬೋದು. ಪಾಪ ಏನು ನೋಡಿ, ಎಲ್ಲಿ ಸರ್ಕಾರ ಅವರೆಲ್ಲ ಓಟ್ ಹಾಕ್ತಾರೆ, ಎಲ್ಲ ಕೆಲವೊಂದಿಷ್ಟು ರಾಜಕಾರಣಿಗಳು ರೈತರನ್ನ ನೋಡೋದೇ ಇಲ್ಲ. ಮತ್ತು ಏನೆಲ್ಲ ಬಂದಿರ್ತಾವೆ ಸವಲತ್ತುಗಳು, ಆದರೆ ಸೂಕ್ತವಾಗಿ ಇರಲಾರ್ದಂತಹ ರೈತನಿಗೆ ಸವಲತ್ತುಗಳು ತಲುಪಬೇಕು ಅನ್ನೋದು ನನ್ನ ಉದ್ದೇಶ. ಓಕೆ, ಬನ್ನಿ ವೀಕ್ಷಕರೇ, ಇದ್ರ ಕುರಿತು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಅಜ್ಜಾರ ನಮಸ್ಕಾರ, ಬರ್ರಿ. ಏನು ಇಲ್ಲಿ ಕೂತ್ಬಿಟ್ರಿ? ಹಾಂ ಬರ್ರಿ, ಇಲ್ಲೇ ಹೋಗೋಣ ಅವ್ರ ಹತ್ರ. ಅಬ್ಬಾ ಆರಾಮದಿರಿ?
ಆರಾಮದೇವ್ರಿ. ದನ ಶೆಡ್ ಮಾಡೋರು ಬರ್ರಿ.
ಏನು ಬೇಡ, ನೀವು ಹೆಂಗದಿರಿ ಹಂಗೆ ಕುಂದ್ರಣ.
ಹೌದು ರೀ, ಆರಾಮದೇವ್ರಿ.
ಹಾಂ, ಆರಾಮದಿರಿ? ಏನಪ್ಪ ನಿನ್ನ ಹೆಸರು?
ಸುರೇಶ್.
ಸುರೇಶ್.
ಹ್ಞೂ, ಅಡ್ಡೆ ಸ್ವಲ್ಪ ಬೇವ್ರಿ.
ಹಾಂ, ಅಡ್ಡ ಹೆಸರು ಬೇವೂರು.
ಸಾಕಿನ
ಹೇಳಪ್ಪ, ನೀನು ನಿನ್ನ ಬದುಕು ಹೆಂಗ ಈತ ಗುಡಿಸಲ್ದೊಳಗೆ ಬದುಕಿಯಲ್ಲ?
ಗುಡಿಸಲ್ದಾಗ ಗುಡಿಸೋದ್ರಿ. ಮತ್ತು ನಮಗೇನು ಶೆಡ್ ಮಾಡೋರು ನೋಡ್ರಿ, ಎಲ್ಲ ಏನೋ ನೋಡ್ರಿ. ದನ ಶೆಡ್ಡು ಆಡು ಮಾಡ್ಕೊಂಡಿದ್ರಿ, ಆಡೋದು ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಮಾಡ್ಕೊಂಡಿವ್ರಿ.
ಹ್ಞೂ ಹಾಂ, ಕುರಿ ಕೋಳಿ ಸಾಗಾಣಿಕೆ ಮಾಡ್ಕೊಂಡ್ರಿ.
ಹ್ಞೂ, ಸಾಕಾಣಿಕೆ ಮಾಡ್ಕೊಂಡಿವಿ.
ಹಾಂ, ಇಲ್ಲೇ ಇರ್ತೀರಿ ನೀವು ರಾತ್ರಿ ಮಕ್ಕೊಳೋದಿಲ್ಲ?
ಇಲ್ಲೇ ಇರ್ತೀವಿ. ರಾತ್ರಿ ಇಲ್ಲೇ ಮಕ್ಕೋತೀವಿ ರೀ.
ಹಾಂ, ಈ ಇಂಥದ್ರಾಗ
ಇಲ್ಲೇ ಮಕ್ಕೋತೀವಿ ರಾತ್ರಿ. ಹೌದು ರೀ, ಇಂಥ ರೀ.
ಏನೋ ಅಜ್ಜ?
ಏನು ಮತ್ತೆ ಏನು ನಮ್ಮ ಜೀವನ ಹೆಂಗೆ ನಮ್ಮ ಕಾಲ ಕಳ್ಕೊಂಡ್ರೆ ಮತ್ತೆ ಓಡಕ್ಕೆ ಹೋದ್ರೆ ಮತ್ತೆ ಆಡು ಪಡ್ದ ನರಿ ತೋಳ ಇಂಥವು ನಾಯಿ ನರಿ ತಿಂದ್ಬಿಡ್ತಾವೆ.
ಮತ್ತು ಊರಕ್ಕೆ ಹೋಗ್ಬೇಕು. ಹ್ಞೂ
ಆಡು ಆಡು ಸಾಕಿವಲ್ಲ ಕೋಳಿ.
ಐನುಗ ಸಾಕ ಇಲ್ಲಿ ಬರ್ರಿ, ಅಲ್ಲಿ ಹೊರಗೆ ಮಾತಾಡೋಣ.
ಹಾಂ, ಐದು ಅಣಿಕೆ ಸಾಕಾಣಿಕೆ.
ಹ್ಞೂ ಇದೇನು ಚಾಪ ಮಾಡಕನಪ್ಪ?
ಹಾಂ, ಚಹಾ ಮಾಡಕ್ಕೆ.
ಚಾ ಮಾಡಕ
ಹ್ಞೂ, ಏ ಚಹಾ ಮಾಡ್ಬರ್ರಿ ಸಣ್ಣಪ್ಪ ಸ್ವಲ್ಪ ಚಂದ.
ಇರ್ಲಿ ಇರ್ಲಿ. ಅಲ್ಲ, ಇಷ್ಟದಾಗ ಎಲ್ಲ ಇಟ್ಕೊಂಡೇನ?
ಹ್ಞೂ ರೀ.
ಹಾಂ, ಅಡುಗೆನೂ ಇಲ್ಲೇ ಮಾಡ್ತೀರಿ?
ಈ ಅಡಿಗೆ ಹೇಳ್ರಿ ತಾವು ಮನೆ ಮನೆ ಮಾಡ್ಕೊಂಬಂದು.
ಮಾಡ್ಕೊಂಬರ್ತೀರಿ? ಹಾಂ, ಬಾ ಬಾ ಬಾ, ಬರ್ರಿಯಪ್ಪ. ಅಜ್ಜರ, ಈ ಹೊಲದೊಳಗೆ ಇದ್ಕೊಂಡು ಏನೇನು ಸಾಕಾಣಿಕೆಯನ್ನು ಮಾಡೀರಿ?
ಹ್ಞೂ ರೀ. ಹಾಂ, ಸಾಕಾಣಿಕೆ ಅಂದ್ರೆ ಈಗ ಕುರಿ ಸಾಕಾಣಿಕೆ ರೀ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ.
ಹಾಂ, ಒಂದು. ಹಾಂ, ಹೈನುಗಾರಿಕೆನ ಮಾಡ್ಕೊಂಡ್ರಿ ಇಷ್ಟದಾಗ?
ಹ್ಞೂ, ಹೈನುಗಾರಿಕೆ ಮಾಡ್ತೀವಿ ಇಷ್ಟ್ರಾಗ ರೀ.
ತೋರಿಸ್ರಿ ನಮ್ಗೆ ಹಂಗಾರ.
ಕೋಳಿ ಕೋಳಿ ರೀ.
ಬರ್ರಿ ಮನಡಿ, ಅಲ್ಲಿಗೆ ಹೋಗೋಣ.
ಬರ್ರಿ.
ಹ್ಞೂ ಹ್ಞೂ ಹೇಳಜ್ಜ.
ಹಾಂ ಹಾಂ, ಈಗ ಮೇದಾವ ರೀ. ಕುರಿ ಸಾಕಾಣಿಕೆ ರೀ, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ.
ಹ್ಞೂ, ಆಡು ಕುರಿ ಆಡು ಸಾಕೇನಪ್ಪ ಇದ್ರಾಗ?
ಕೋಳಿ ಆಡು ರೀ, ಆಡು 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 ಅಷ್ಟೇ ರೀ, ಆಡು ಅಷ್ಟೇ ರೀ.
ಆಡು ಅಷ್ಟ ಸಾಕಾಣಿಕೆ. ಹಾಂ, ಆಡು. ಹಾಂ, ಏನು ಸಾಕಿರಿ ಇದ್ರಾಗ?
ಇವ ಆರು ನೋಡಿರಿ, ಆರು ದೊಡ್ಡ ಹೋದ್ರಿ ಮತ್ತು ಗಬ್ಬದವ್ರಿ, ಮತ್ತು ಈಗ ಈಲಿ ಆಗ್ಯಾವ್ರಿ.
ಹ್ಞೂ ಹ್ಞೂ
ಈಗ ಒಂದು ಎರಡು ಗಬ್ಬದವ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಒಂದು ಎರಡು ಕಂದನ ಹಾಕಿಬಿಟ್ಟವ್ರಿ. ಮತ್ತು ಹೈನುಗಾರಿಕೆ ಆಕಳ ರೀ, ಎತ್ತು, ಕೋಳಿ ಅಲ್ಲಿ ಅದು ಬರ್ರಿ.
ಹ್ಞೂ ಈ ಕಡೆ ಬಾ. ಹ್ಞೂ, ಕೋಳಿ ಸಾಕಾಣಿಕೆನ ಮಾಡಿರಿ.
ಹ್ಞೂ ರೀ.
ಏ ಅವು ಕೋಳಿ ಎಷ್ಟದವಪ್ಪ?
ಕೋಳಿ 20 ಕೋಳಿ ಅದ ರೀ.
20 ಕೋಳಿ ಸಾಕಿರಿ.
ಹ್ಞೂ ರೀ, 20 ಕೋಳಿ ಸಾಕ್ಯಾವ ರೀ.
ಹ್ಞೂ ಹ್ಞೂ
ಮತ್ತು ಸಣ್ಣ ಮರಿ ಅದಾವೆ ರೀ. ಮತ್ತು 10 ಕೋಳಿ.
ಹ್ಞೂ ಹ್ಞೂ ಅವು ಎದಕ್ಕಪ್ಪ ಅವನೇನು ತಿನ್ನಕನ?
ಏ ನಾವು ತಿನ್ನೋದು ಕೊಡ್ರಿ, ಮಾರ್ತೀವಿ ರೀ.
ಹಾಂ, ಮಾರಕ್ಕೆ ಸಾಕಿರೇನ?
ಹ್ಞೂ, ಮಾರಕ್ಕೆ ರೀ.
ಹಾಂ, ಕೋಳಿ ಸಾಕಾಣಿಕೆ ಮಾಡಿರೋ ಉದ್ದೇಶ ಎದಕ್ಕೆ ಮಾಡೋಕಪ್ಪ ಇವನ್ನೆಲ್ಲ?
ನಾವು ಕೋಳಿ ಸಾಕಾಣಿಕೆ ಮಾಡ್ಯಾವ ರೀ. ನಾವು ಬದುಕಕ್ಕೆ ಜೀವನ ರೀ, ಜೀವನಕ್ಕೆ ರೀ.
ಹ್ಞೂ, ರೈತರಿಗೆ ಆಸರ.
ರೈತರಿಗೆ ಯಾವ ಥರ ಯಾವ ರೊಕ್ಕ ಅಡಿಸಿ ಬಂದ ಮಾರ್ಕೆತ್ತೀವಿ ನಾವು, ಮಾಡ್ಕ್ಯಂದ ರೀ.
ಹಾಂ ಹ್ಞೂ, ಒಬ್ಬ ರೈತ ಆದವ ಇವನ್ನೆಲ್ಲ ಮಾಡ್ಕೋಬೇಕು, ಕೈಗೆ ರೊಕ್ಕ ಆಡ್ಬೇಕಪ್ಪ ಅಂದ್ರೆ.
ಹಾಂ, ಅದಕ್ಕೆ ಮಾಡ್ಕೊಂಡೀವಿ ರೀ. ರೈತರು ಕೈಯ ರೊಕ್ಕ ಆಡ್ಬೇಕಂದ್ರೆ ಅದಕ್ಕೆ ಮಾಡ್ಕೊಂಡೀವಿ ನಾವು, ಮಾಡ್ಕೊಂತೀವಿ ರೀ.
ಹ್ಞೂ
ರೊಕ್ಕ ಅಳ್ಟೇದು ಸಲ್ಟೇದು ಬಂದಾಗ ಮತ್ತು ನಾವು ಬದುಕಕ್ಕೆ ಬೇಕಲ್ರಿ, ಮಾಡ್ಕೊಂಡೀವಿ ನಾವು ರೊಕ್ಕ.
ಹ್ಞೂ, ರೊಕ್ಕ ಬೇಕಾದ ಕುರಿ ಅಯ್ಯೋ ಅಯ್ಯೋ ಕೋಳಿ ಮಾರೋದು
ಹಾಂ ಹಾಂ, ಕೋಳಿ ಮಾರಿಬಿಡೋದು. ಕೋಳಿ 500 600 ಕೋಳಿ ಒಂದು ಕೋಳಿ ರೀ.
ಒಂದು ಕೋಳಿಗೆ. ಹ್ಞೂ
ಒಂದು 800 ರೂಪಾಯಿ ದೊಡ್ಡ ಐತ್ರಿ ಒಂದು ಅದು.
ಹ್ಞೂ, ಮೇಕು ಐತೆ.
ಅದು ಎಲ್ಲೇ ಮೇಕು ಐತ್ರಿ, ಒದೈತಿ ರೀ. ಹ್ಞೂ, ಅಲ್ಲಿ ಅದಾವ್ರಿ ಆ ಕಡೆ, ಅಲ್ಲಿ ಅದಾವ ನೋಡಿರಿ.
ಓ, ಅಲ್ಲಿ ಐತಲ್ಲ ಆ ಬಣವಿ ಹತ್ರ.
ಹ್ಞೂ, ಅಲ್ಲಿ ಐತೆ ಒಂದು. ಹ್ಞೂ ರೀ, ಅಲ್ಲಿ ಅಲ್ಲಿ ಬನ್ನಿ, ಅಲ್ಲಿ ಕೋಳಿ ಅಲ್ಲಿ ಐತಿ.
ಹಾಂ, ಬಣವಿ ಹತ್ರ ಅಲ್ಲಿ ಐತಲ್ಲ ಅದು ಎಲ್ಲಿಂದ ಯಾವ ಕೋಳಿ ಅಂತಾರೆ ಅದಕ್ಕೆ?
ಅವು ಜವಾರಿ ಕೋಳಿ ರೀ, ಜವಾರಿ ಕೋಳಿ ರೀ.
ಇವೆಲ್ಲ ಜವಾರಿ ಕೋಳಿ.
ಒಟ್ಟು ಫಾರಮ್ ನೋಡಿರಿ, ಜವಾರಿ ಕೋಳಿ ಸಟ್ಟ ಜವಾರಿ ಕೋಳಿ ರೀ.
ಹಾಂ ಹ್ಞೂ ಹ್ಞೂ, ಈ ತತ್ತಿ ಏನು ಮಾಡ್ತೀರಿ?
ಸಿಕ್ಕಾಪಟ್ಟೆ ತತ್ತಿನ ನಾವು ಅವನು ಮಾರ್ತೀವಿ ರೀ, ಮಾರಕ್ಕೆ ಒಟ್ಟು ಮಾರಕ್ಕೆ ರೀ.
ಹ್ಞೂ, ಕಬ್ಬು. ಹಾಂ, ಮಾರಕ್ಕೆ ಸಾಕೋದು.
ನಾವು ಮತ್ತು ಜೀವನಕ್ಕೆ ಮಾರ್ತಿರಕ ಸಾಕಾಕ ಮಾರೋ.
ಹಾಂ, ಕಸುಬು ಜೀವನ ನಡಿಬೇಕು.
ಹಾಂ, ಜೀವನ ನಡಿಯಕ್ಕೆ ರೀ. ಇವು ಓರಿ ನಮ್ಮವ್ರಿ ಇವು.
ಹಾಂ ಹಾಂ ಹಾಂ, ಓರಿ ನಿಮ್ಮವ?
ಹ್ಞೂ, ಮತ್ತು ಎರಡು ಎತ್ತು ರೀ, ಮತ್ತು ಹೈನುಗಾರಿಕೆ ಆಕಳ ರೀ ಅದಾವೆ ರೀ ಆ ಕಡೆ.
ಹಾಂ ಹಾಂ, ಇವು ಹೆಂಗೆ ಒಂದು ಬಿದ್ದುವಪ್ಪ ಇವು?
ಇವು 32,000 ರೂಪಾಯಿ ನೋಡಿರಿ.
32,000 ರೂಪಾಯಿ ಒಂದು ಜತಿ.
ಹ್ಞೂ ಹೇಳ್ರಿ ಜೊತಿನ 32,000 ರೂಪಾಯಿ ಅವು.
ಹ್ಞೂ, ಇವು ಮುಂದೆ ಎತ್ತು ಅಂದ್ರೆ ಉಳುಮೆ ಮಾಡಕ್ಕೆ ಬೇಕು.
ಮುಂದೆ ನಾಳೆ ಉಡಕ್ಕೆ ರೀ, ಗಳೆ ಹೊಡ್ಯಾಕ.
ಹಾಂ, ವ್ಯವಸಾಯ ಮಾಡಕ್ಕೆ ಬೇಕು.
ಹ್ಞೂ, ಗಳೆ ಉಡಕ್ಕೆ ರೀ.
ಇವ್ರು ನಿಮ್ಮ ಮಗ?
ಹಾಂ, ನಮ್ಮ ಮಗ ರೀ.
ಓಹೋ, ಹಾಂ, ನಮಸ್ಕಾರ ರೀ, ಆರಾಮ್ರೇ? ಹಾಂ, ಮೇವನ್ನ ಹಾಕಕತ್ತಾರ ಅವ್ರು. ಹ್ಞೂ ಹಾಂ, ಇರ್ತೇವನಪ್ಪ ಅವು?
ಇದು ಹಿಡ್ಕೊಳ. ಏ ಆಗಿಲ್ಲ ಒಟ್ಟ ಹೆಣ್ಮಕ್ಳಾರ ಹೆಣ್ಮಕ್ಳಾರ ಹಿಡ್ಕೊಳ್ರಿ ಯಾರ.
ಇರಂಗಿಲ್ಲ. ಮತ್ತೆ ನಡಿ ಮುಂದಕ್ಕೆ. ಹ್ಞೂ ಹ್ಞೂ, ಇವರು ಕಾಳಜಿ ಮಾಡ್ತಾರನ್ರಿ.
ಹ್ಞೂ ಹ್ಞೂ ರೀ, ಕಾಳಜಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ ಹಾಂ, ಚೆನ್ನಾಗದವಪ್ಪ.
ಹ್ಞೂ ರೀ, 32,000 ಕೊಟ್ಟು ತಗೊಂಬಂದೇವಿ ರೀ.
ಹ್ಞೂ, ಎಲ್ಲಿ ತಂದ್ರಿ?
ಇವು ಇಲ್ಲೇ ದಂಧನವ್ ರೀ, ದಂಧನ.
ಹಾಂ, ಇದ್ದೂರಾಗಿದ್ವನ್ರಿ? ಹಾಂ ಹಾಂ. ಸಸ್ತ ಬಿದ್ವನ್ರಿ, ತುಟ್ಟಿ ಬಿದ್ವು ಅಂತೀರ?
ಏ 32,000 ರೀ, ದುಬಾರಿ ಅದ ರೀ ಅದು.
ಹಾಂ, ಇದು ಎಷ್ಟು ವಯಸ್ಸಿಂದು?
ಈಗ 2 ವರ್ಷದ ನೋಡ್ರಿ.
2 ವರ್ಷದ್ದು.
ಹ್ಞೂ, 2 ವರ್ಷದ್ದು.
ಹಾಂ, 2 ವರ್ಷದಿಂದ ಅದೇನು ಹಲ್ಲು ಹಚ್ಚಿರ್ತಾವು ಏನಂತಾರಲ್ಲ?
ನೀನು ಈಗ ಕೆಳೈತ್ರಿ, ಕೆಳೈತ್ರಿ, ಅದು ಕೆಳೈತ್ರಿ, ಅದು ಕೆಳೈತ್ರಿ, ಎರಡು ಕೆಳೈತ್ರಿ.
ಹ್ಞೂ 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 ಎರಡು ಹಲ್ಲು ಅಂದ್ರೆ ಎರಡು ಹಲ್ಲು ಬಂದವು.
ಹಾಂ, ಬಂದವ್ರಿ.
ಎರಡು ಹಲ್ಲು.
ಹ್ಞೂ, ಈಗ ಬರ್ತಾವ್ರಿ.
ಈಗ ಉಳುಮೆ ಮಾಡ್ಬೋದನ ಅವನ?
ಇನ್ನು ಸರಿ ಗಳಿ ಜಗಳ್ರಿ, ಇನ್ನೂ ರೂಢ ಮಾಡ್ಬೇಕ್ರಿ.
ಹ್ಞೂ, ರೂಢ ಮಾಡ್ಬೇಕು.
ಹ್ಞೂ, ಇನ್ನು ಸಣ್ಣ ದನ ಅಲ್ಲ, ಜಗಳ್ರಿ ಅವು.
ಹ್ಞೂ ಹ್ಞೂ, ಮುಟ್ಬೋದಾ?
ಹಾಂ, ಮುಟ್ರಿ ಮುಟ್ರಿ. ಹೌದು, ಇಲ್ಲ ಇಲ್ಲ ರೀ.
ಬಾ, ಇದು ಇರ್ತೇವೆ ಮತ್ತೆ. ಸರಿ, ಮತ್ತು ಏನೇನು ಹಾಕ್ತೀರಿ ಇವಕ್ಕೆಲ್ಲ ತಿನ್ನಲಿಕ್ಕೆ?
ಇವು ಸೊಪ್ಪಿ ರೀ, ಮೆಕ್ಕೆ ಸೊಪ್ಪಿ ಒಟ್ಟು.
ಹ್ಞೂ ಹ್ಞೂ,
ಮಳೆಗಾಲ ಹಸಿಮೇವು ರೀ. ಹಸಿ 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 ಹಾಂ, ಹಸಿ ಸಿಗ್ತದೆ, ಅದನ್ನ ಹಾಕ್ತೀವಿ.
ಮಳೆಗಾಲದಾಗ ಹಸಿ ಮೇವು ಸಿಗುತ್ತೆ, ಹಸಿರು ಸಿಗುತ್ತೆ, ಅದನ್ನು ಹಾಕೋದು. ಇನ್ನು ಬ್ಯಾಸಿಗೆ ಕಾಲಕ್ಕೆ
ಬ್ಯಾಸಿಗೆಲ್ ಕೊಟ್ಟು ರೀ, ಸಜ್ಜಿ ಸೊಪ್ಪಿ, ಮೆಕ್ಕೆ ಸೊಪ್ಪಿ ಒಟ್ಟು ಹಾಕ್ತೇವೆ.
ಹಾಂ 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 ಅವನ್ನೆಲ್ಲ ಮುರಿದು ಹಾಕ್ತೀರಿ.
ಹ್ಞೂ, ಬ್ಯಾಸಿಗೆ
ಭಾಳ ಚಂದ ಇಟ್ಟಿರಪ್ಪ ನಿಮ್ಮ ಹೊಲ, ನೋಡೋಕೆ ಒಂಥರ ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಆಯ್ತು ಆಯ್ತು. ಹಾಂ, ಆಯ್ತು.
ಏನು ಇಷ್ಟು ದೊಡ್ಡದೈತಲ್ಲ ಗಿಡ, ಅದು ಯಾವ್ದದು?
ಅದು ಇದು ಬೆಲ್ಲದ ಗಿಡ ಅಂತ ಹೇಳಿ ರೀ.
ಹಾಂ,
ಅವು ಬೆಲ್ಲದ ಗಿಡ ಅಂತ ಸಾಕಿರಿ ಅವು.
ಬ್ಯಾಲದ ಗಿಡ.
ಇದು ಯಾವ್ದಕ್ಕೂ ಉಪಯೋಗ ರೀ, ಉರ್ವ ಕಡೆಗೆ ರೀ. ಅದು ಆಡು ತಿಂತಾವೆ, ಆಡು ಬದುಕು ಕುರಿ.
ಆಡು ತಿಂತಾವ, ಆಡು ತಿನ್ನಕ್ಕೆ ಚಲೋ.
ಹ್ಞೂ, ಆಡು ತಿನ್ನಕ್ಕೆ ಚಲೋ ರೀ, ಆಡು ತಿಂತಾವೆ ರೀ.
ಹ್ಞೂ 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 ಹೊಟ್ಟೆ ಹೂವು.
ಮತ್ತೇನು ಚಲೋ ರೀ.
ಹಾಂ,
ಕಾಯಿ ತಿನ್ಬಾರ್ದು, ಕಾಯಿ ತಿಂದ್ರೆ ಮತ್ತೆ ಹೊಟ್ಟೆ ಸತ್ತೋಗ್ಬಿಡ್ತಾರೆ ಆಡು.
ಈ ಬ್ಯಾಲದ ಗಿಡದ ಕಾಯಿ ತಿನ್ಬಾರ್ದು ಯಾಕೆ, ಏನಾಗತ್ತೆ ಸರ?
ಬೆಲ್ಲ ಕಾಯಿ ತಿನ್ಸ್ಬಾರ್ದು ಒಟ್ಟು. ಅದು ಹೊಟ್ಟೆ ಬಿಡ್ತೀರಿ, ಕರ್ಗಡ್ರಿ, ಅದು ಹೊಟ್ಟೆ ಸತ್ತು ಬಿಡ್ತೀರಿ ಆಡು.
ಅಯ್ಯೋ ಏನು. ಹ್ಞೂ, ನೋಡ್ರಿ ನಮಗೆಲ್ಲ ಏನು ಗೊತ್ತೇಳ, ಹೌದಲ್ಲ?
ಏನು ಅದು ಬಾರ. ಹ್ಞೂ, ಹೌದು.
ಹಾಂ, ಕಾಯಿ ತಿನ್ನಿಸ್ಬಾರ್ದು ಒಟ್ಟು.
ಅದು ಏನಂತ ಒಟ್ಟು ಕಾಯಿ ಆದ್ರೆ ತಿನ್ಸ್ಬಾರ್ದು ನೋಡೋದು. ತಪ್ಪಲ ತಿಂದು ಏನಾಗ್ರಿ, ಕಾಯಿ ತಿಂದು ಸತ್ತು ಹೋಗುತ್ತೆ.
ಹ್ಞೂ, ಕಾಯಿ ಅದಾವನ್ರಿ ಅಲ್ಲಿ?
ಕಾಯಿ ಇಡ್ರಿ, ಬಿದ್ದ ಆಗಿ ಇಡ್ರಿ, ನಾಳೆ ಬ್ಯಾಸೆ ಬಿಡ್ತೀರಿ ಅದು.
ಬ್ಯಾಸಿಗೆ ಬಿಡುತ್ತೇನ್ರಿ ಅದು?
ಹ್ಞೂ, ಕಣ್ ಕಡ್ಲಿ
ಹ್ಞೂ, ಯಾಕೆ ತಿನ್ಬಾರ್ದು ಅದು? ಏನಾಗ್ಬಿಡ್ತೈತೆ ಅದು?
ಅದು ಹೊಟ್ಟೆ ಕರಗಲ್ರಿ ಅದು. ನಾವು ಹೆಂಗೆ ಹ್ಞೂ ಕಾಯಿ ರೀ, ಒಟ್ಟು ಒಟ್ಟು ಕರಗದಿಲ್ರಿ ಅದು.
ಕಾಯಿ? ಇವನು ಹ್ಞೂ, ಅಂಥ ಕಾಯಿ.
ಒಪ್ಪಟ್ಟು ಭಾರಿ ಗಟ್ಟಿ ಕಾಯಿ ರೀ ಅದು.
ಹಾಂ ಹಾಂ, ವಾ.
ಹಂಗಾಗಿ ಇದಾಗ್ಬಿಡ್ತು ರೀ. ಸರಿ, ಮತ್ತು ಎಲ್ಲ ಬದುಕು ಮತ್ತೆ ಮಾಡ್ಕೊಂಡ್ರಿ, ಕೋಳಿ ಸಾಕಾಣಿಕೆ ಎಲ್ಲ ಮಾಡ್ಕೊಂಡ್ರಿ. ಮತ್ತು ಬದುಕಕ್ಕೆ ಮತ್ತು ಜೀವನ ಮತ್ತೆ ಬದುಕಕ್ಕೆ ಬೇಕಲ್ರಿ ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಮಾಡ್ತೀವಿ ರೀ.
ಅಲ್ಲ, ಏನು ಜೀವನ ಅಂದ್ರೆ ನಿಮ್ಮ ಪ್ರಕಾರ?
ಜೀವನ ಅಂದ್ರೆ ಏನು ರೀ, ಮತ್ತು ಹೊಲ ಬಿತ್ತೀವಿ ರೀ. ಮತ್ತು
ಹ್ಞೂ, ಹೊಲ ಬಿತ್ತೋದೇ ರೈತರ ಆಗಿ ಬದುಕೋದೇ ಜೀವನ.
ಹೊಲ ಬಿತ್ತೋದು ರೈತರ ರೈತ ಬಿತ್ತಾರೆ, ರೈತ ಜೀವನ ರೀ, ರೈತ ಬದುಕೋದು ಜೀವನ.
ಹಾಂ, ಅಲ್ಲ, ಇಂಥ ಅಡವ್ಯಾಗ ಇರ್ತೀರಿ, ಯಾರೂ ಇರೋದಿಲ್ಲ, ಇಂಥಲ್ಲಿ ಹೆಂಗೆ ಇರ್ತೀರಪ್ಪ?
ಮತ್ತು ಏನಾರು ಮತ್ತು ದನಕರ ಕಡೆಗೆ ಅಂದ್ರೆ ಮತ್ತೆ ಒಂದು ಸಲ ಹೋಗ್ಬಾರ್ದು ಅಂತ ನಾವು ಆಡಿಯೋ ಸೇರಿಬಿಡ್ತೀವಿ ರೀ.
ಒಟ್ಟು ಅಡವ್ಯಾಗ.
ಆಡಿಯೋ ರೀ.
ಹಾಂ, ಇದೇನಿದು ಇದೇನಿದು?
ಇವು ಎಡಿ ರೀ, ಎಡಿ ಅಂತಾರೆ, ಪುಗುಂಟಿ ಎಡಿ, ಪುಗುಂಟಿ ಎಡಿ.
ಹಾಂ, ಎದಕ್ಕೆ ಬರ್ತಾವೆ ಇವು?
ಸಣ್ಣ ಆಟಿಕೆ ಹೊಡೆದ್ರಿ.
ಓ, ಕಸ ತೆಗಿಲಿಕ್ಕೆ.
ಸಣ್ಣ ಸಣ್ಣ ಆಟಿಕೆ ಕುಂಟಿಗೆ ಹೊಡಿತೀವಿ, ಕುಂಟಿ ರೀ ಸಣ್ಣ ಅದಕ್ಕೆ ಬರ್ತಾವೆ.
ಹಾಂ ಹಾಂ, ಅದಕ್ಕೆ ಬರ್ತಾವನ್ರಿ. ಅಲ್ಲ, ಈಗಿನ ಕಾಲದಾಗ ಕಬ್ಬಿಣದ ಬಂದಾವು, ಮೊದ್ಲು ಹೆಂಗಿದ್ವಪ್ಪ?
ಈ ಕಟ್ಗೆ ಇದ್ರು ಅವು, ಕಟ್ಗೆ ರೀ.
ಹ್ಞೂ
ಈಗ ಬರೀ ಕಬ್ಬಣ ಬಂದ್ಬಿಟ್ಟದ ಎಲ್ಲ ಕಬ್ಬಣ.
ಹ್ಞೂ, ಇವು ಬೇಷ್ ಅಂತೀರಿ, ನಾವ ಬೇಷಪ್ಪ?
ಇವಾಗ ಬೇಸರ ಒಂದು ರೀತಿ.
ಹ್ಞೂ,
ಈ ಕಡಿ ಸಿಗ್ಲಲ್ರಿ ಈಗ, ಬರೀ ದೊಡ್ಡ ದುಬಾರಿ ಕಟ್ಟಿಗೆ.
ಯಾಕೆ ಸಿಗಲ್ಲ ಅಜ್ಜ? ನಿಮ್ಮೂ ಅದಾವಲ್ಲ ಗಿಡ?
ಹೇಳ್ರಿ ಅವು ಬರ್ಗಡ್ರಿ, ಅವು ಜಾಲಿ ಕಟ್ಟಿಗೆ ಬರ್ತದೆ ರೀ.
ಹ್ಞೂ
ಜಾಲಿ ಬರ್ತಾವೆ, ತಾಳೆ ಟಿಕ್ಕ ಬರ್ಗಡ್ರಿ ಅವು.
ಹ್ಞೂ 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 ಹ್ಞೂ,
ಬರ್ಲಿ ಕಟ್ಟಿಗೆ ಬೇನಿ ಕಟ್ಟಿಗೆ ತಗೊಳ್ರಿ, ಅವು ಟಿಕ್ಕ ಬರೋಗಲ್ಲ. ಆಣ್ಬಿಟ್ಬಿಡ್ತಾರೆ, ಆ ಪಳ್ಳ ನೋಡ್ಬಿಡ್ತಾರೆ.
ಅದು ಯಾವ ಗಿಡ ಅಜ್ಜಾರ ಅದು? ಕಾಯಿ ಬಿಟ್ಟತಲ್ಲ,
ಯಾವ್ದು ರೀ?
ಜಡ್ಗಂಟೆ ಮುಳ್ಳು ಅಂತ.
ಜಿಡ್ಗಂಟೆನಾ?
ಹ್ಞೂ.
ಹಾಂ, ನಿಮ್ಮ ಗಿಡಮೂಲಿಕೆ ಔಷಧಿ ಏನಾರು ಸ್ವಲ್ಪ ಸಣ್ಣ ಪುಟ್ಟ ಔಷಧಿ ಗಿಡ ಗೊತ್ತದವನ?
ಏ ನಮ್ಗೆ ಔಷಧ ಮಾಹಿತಿ ರೀ.
ಹ್ಞೂ
ಮತ್ತು ಗೊಬ್ಬರ ಹಾಕ್ತೀವಿ ರೀ, ಹೊಲ್ದೊಳಗೆ ಬೆಳಿತೈತೆ ರೀ.
ಹ್ಞೂ ಇದಷ್ಟು ಇಲ್ಲೇ ತಂದು ಹಾಕ್ತೀರಿ?
ಅಷ್ಟು ಇಲ್ಲೇ ತಂದು ಹಾಕ್ತೀವಿ ರೀ.
ಹ್ಞೂ
ಮತ್ತು ನಾಳೆ ಬ್ಯಾಸಿಗೆ ಕಾಲಕ್ಕೆ ಅಷ್ಟು ಪೀಕ್ ಬಂದಮೇಲೆ ಅದನ್ನು ಎಲ್ಲ ಹೊಲಕ್ಕೆ ಹಾರ್ತೀವಿ ರೀ.
ಹ್ಞೂ
ತೊಗೊಂಡು ಬಂಡಿಗೆ ಏರ್ಕೊಂಡು, ಹ್ಞೂ, ಬಂಡಿ ಏರ್ಕೊಂಡು ಇದು ಮಾಡ್ತೀವಿ ರೀ, ಹಾಕ್ಕೊಂಡು ಹೋಗ್ತೀವಿ ರೀ ಗೊಬ್ಬರನ.
ಹೊಲಕ್ಕೆ ಹಾಕ್ತೀರಿ. ಹ್ಞೂ, ಬಂಡಿ ಏರ್ಕೊಂಡು ಹೊಲಕ್ಕೆ ಹೊಲಕ್ಕೆ ಹಾಕ್ಯಂತ ಹೋಗ್ತೀರಿ. ಹ್ಞೂ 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 ಗೊಬ್ಬರ ಇದೇ ಬೆಸ್ಟ್ ಅನ್ನಪ್ಪ.
ಹ್ಞೂ, ಬೆಳಿತೈತಿ ಹೊಲ. ಇದೇ ಬೆಸ್ಟ್ ಚಲೋ.
ಈ ಗೌರ್ಮೆಂಟ್ನವ್ರು ಕೊಡ್ತಾರಲ್ಲ ಅದು?
ಏ ಅದು ಉಪಯೋಗ ರೀ ಗೌರ್ಮೆಂಟ್ನವ್ರು.
ಹ್ಞೂ,
ಕಪ್ಪು ಜಾಸ್ತಿ ಬರ್ತದೆ ರೀ, ಇದು ಇಳುವರಿ ಜಾಸ್ತಿ ಬರ್ತದೆ ಈ ಗೊಬ್ಬರ ಹಾಕ್ಯಾರ.
ಇದೇ ಬೆಸ್ಟ್ ಅಂತೀರಿ.
ಇದೇ ಬೆಸ್ಟ್ ರೀ.
ಹ್ಞೂ, ಏನೋ ಸಗಣಿ ಗೊಬ್ಬರ.
ಇದೇ ರೀ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಅಂತ ಹೇಳ್ರಿ.
ಹಾಂ ಹ್ಞೂ ಹ್ಞೂ ಇದ ಬೆಸ್ಟ್.
ಅದಕ್ಕೆ ಅದೇ ಚೆನ್ನಾಗಿ ಬರೋದು ರೀ. ಹಾಂ, ಭಾರಿ ಭಾರಿ ಬೆಳೆ ರೀ ಅದು. ಇದನ್ನ ಹಾಕಿಬಿಟ್ರೆ ಚಲೋ ಬರ್ತದೆ ರೀ ಪೀಕು.
ಹ್ಞೂ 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 ಮತ್ತು ಅದನ್ನ ಹಾಕ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅದ್ರ ಬಗ್ಗೆ ರೀ, ಬಟ್ ಪೀಕ್ ಚಲೋ ಬರ್ತದೆ ಅಷ್ಟೇ ರೀ, ಬೆಳೆ ಕಷ್ಟ ರೀ ಇದು.
ಹ್ಞೂ ಹ್ಞೂ ಹಾಕ್ಬೇಕಾ ಹಾಕ್ಬಾರ್ದು ರೀ ಅಜ್ಜರ್ ಅದು?
ಅದಾಗ ಸುಮ್ಮನೆ ಎತ್ತರ ಬೆಳೆಯುತ್ತೆ. ಅದನ್ನು ಹಾಕ್ಬೇಕು, ಹಾಕ್ಬಾರ್ದು ರೀ. ಮತ್ತು ಅದನ್ನು ಬೆಳೆ ನೋಡಿದ್ರೆ ಚಲೋ ಬರ್ತದೆ ಅದು ಬೆಳೆ.
ಹ್ಞೂ, ಅಲ್ಲಿ ಭೂಮಿ ಕೆಡ್ತಾವ ಅಂತಾರಲ್ರಿ.
ಒಂದು ಹಾಕ್ಬೇಕು ರೀ ಮತ್ತೆ ಸ್ವಲ್ಪ. ಭೂಮಿ ಕೆಡ್ತಾರೆ ಸ್ವಲ್ಪ, ಕೇಳ್ತೀವಿ ಸ್ವಲ್ಪ, ಕೇಳ್ತ ಭೂಮಿ ಕೆಡ್ತಾರೆ ಕೆಳಗೆ.
ಹಾಂ, ಭೂಮಿ ಕೆಡ್ತಾವ.
ಹ್ಞೂ, ಕೇಳ್ತೀವಿ.
ಮತ್ತು ನೀವು ಹಳೆ ರೈತರಾಗಿ ಹಿಂದಿನ ಸಾಂಪ್ರದಾಯಿಕ ಎಲ್ಲ ಕಲ್ತು ಬಿಟ್ರಿ ಅಂತಾರಾಗಿ, ಮತ್ತು ಅದು ರಾಸಾಯನಿಕ ಗೊಬ್ಬರ ಒಗೆಯೋದ್ರಿಂದ ಭೂಮಿ ಹಾಳಾಗತ್ತ?
ಹ್ಞೂ, ಕಲ್ತು ಬಿಟ್ಟು
ಅದನ್ನ ಕಡಿಮೆ ಮಾಡ್ತಾ ಹೋಗ್ತೀರಿ.
ನಾವು ಆಗ ಕಡಿಮೆ ಮಾಡೀವಿ ರೀ, ಕಡಿಮೆ ಮಾಡ್ತೀವಿ ರೀ, ಕಡಿಮೆ ಮಾಡಿ ಹಿಂಗಾಗಿ ಗೊಬ್ಬರನ.
ಹಾಂ ಹಾಂ, ಇದು ಆರೋಗ್ಯಕ್ಕೆ ಒಳ್ಳೇದು.
ಇದು ಆರೋಗ್ಯ ಚಲೋ ಅದು ಗೊಬ್ಬರ, ತಿಪ್ಪೆ ಗೊಬ್ಬರ.
ಹ್ಞೂ, ಹಸು ಗೋಮಾತೆ ಹಾಕಿರೋದು ಆಯಪ್ಪ.
ಹ್ಞೂ, ಹೌದು ಹೌದು.
ಹ್ಞೂ, ಈಗ ಮತ್ತೇನು ಹೇಳ್ತೀರಪ್ಪ?
ಮತ್ತೇನೋ ಕುರಿ ಆಡೋದು ರೀ, ಆಡು ಶೆಡ್ ಹೈನುಗಾರಿಕೆ ರೀ.
ಹಾಂ, ಹೈನುಗಾರಿಕೆ ಮಾಡೀರಿ. ಎಷ್ಟು ಆಕಳ ಸಾಕಿರಪ್ಪ?
ಇವು ಮೂರು ಅದಾವೆ ರೀ, ಕರ ಒಂದು ಗಬ್ಬ ಅದಾವೆ ರೀ.
ಹ್ಞೂ,
ಈ ನಾಳೆ ಇನ್ನೊಂದು ಹ್ಞೂ, 6,000 ಹೈನುಗಾರಿಕೆ ರೀ.
3 ಹಸು ಸಾಕಿರಿ ಹೈನುಗಾರಿಕೆ. ಈ ಡೈಲಿ ಹಾಲು ಹೋಗ್ತತನಪ್ಪ ಕೇಂದ್ರಕ್ಕೆ?
ಡೈಲಿ ಇಲ್ಲಿ ಗಬ್ಬ ಅದಾವೆ ರೀ, ಈಗ ಗಬ್ಬ ಅದಾವೆ ರೀ.
ಈ ಗೊಬ್ಬರ ಅದಾವ.
ಮತ್ತು ಇದಾಗ ಹಾಕ್ತೀವಿ ರೀ 6 ಲೀಟ್ರು 7 ಲೀಟ್ರ್ ಹಾಕ್ತೀವಿ ರೀ.
ಇದು ಇದ್ದಾಗ ಎಷ್ಟು ಹೋಗ್ತತಿ? 6 ಲೀಟ್ರು 7 ಲೀಟ್ರು ಹಾಕ್ತೀರಿ
ಒಂದೊಂದು 6 ಲೀಟ್ರ್ 7 ಲೀಟ್ರ್ ಹಾಕ್ತೀವಿ ಒಂದು ದಿನಕ್ಕೆ.
ಒಂದು ದಿನಕ್ಕೆ. 6 ಲೀಟ್ರು 7, ಬೆಳಗ್ಗೆ 6 ಲೀಟ್ರು, ಸಾಯಂಕಾಲ 6 ಲೀಟ್ರು.
ಹ್ಞೂ ರೀ. ಸಾಯಂಕಾಲ ವರ್ಷಕ್ಕೆ ಎಷ್ಟು ಈಚೆ ಐತ್ರಿ? ಒಂದೊಂದು ಒಂದು ವರ್ಷಕ್ಕೆ ಕಮ್ಮಿ ಈಚೆ ಐತಿ ನೋಡಿರಿ.
ವರ್ಷಕ್ಕೊಮ್ಮೆ ಐತೈತಿ.
ವರ್ಷಕ್ಕೆ ವರ್ಷ 1.5 ವರ್ಷಕ್ಕೆ ಹೋಗೈತೆ ರೀ.
ಹ್ಞೂ
ಮತ್ತು ಕಟ್ಸ್ಬೇಕಲ್ರಿ, ಮತ್ತೆ ಕಟ್ಸಿದ್ದು.
ಹ್ಞೂ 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 ಹ್ಞೂ
ಮತ್ತು ಈಗ ಹಬ್ಬದ ರೀ ಅವು ಚಂದ.
ಹಾಂ, ಎಲ್ಲ ಡಾಕ್ಟ್ರ್ ಬರ್ತಾರನ ಇಲ್ಲಿಗೆ?
ಹಾಂ, ಡಾಕ್ಟ್ರ್ ಬರ್ತಾರೆ ಇಲ್ಲಿ, ಫೋನ್ ಹಚ್ಚಿದ್ರೆ ಬರ್ತಾರೆ ಡಾಕ್ಟ್ರು.
ಹಾಂ, ಇವು ಯಾವ ತಳಿಯಪ್ಪ ಅಜ್ಜ ಇವು?
ಇವು ಪಕ್ಕ ಜರ್ಸಿ ರೀ, ಒಂದು ಸ್ವಲ್ಪ ಜವರಿ ಟೈಪ್ ಇಬ್ಬಜ್ಜಿ ಇಬ್ಬಜ್ಜಿ.
ಇಬ್ಬದಿಗೆ. ಹ್ಞೂ, ಕರ್ರಗದಾವಲ್ಲ ಇವು?
ಹ್ಞೂ ರೀ, ಇಬ್ಬಜ್ಜಿ ಪೀಕ್.
ಹ್ಞೂ, ಹೆಂಗೊಂದು ಬೀಳ್ತಾವ್ರಿ ಅಜ್ಜಾರ ಇವು?
ಇವು 50,000 ನೋಡಿರಿ.
ಹಾಂ ಪಾ, ಹಂಗೆ ಮತ್ತೆ ಮತ್ತೆ ಕಾಣ್ಬೇಕಂತಿದ್ದೆ, ಮುಂದಕ್ಕೆ ಹೋಗ ಆ ಕಡೆಗೆ.
50,000 ರೀ, 50,000 ಹಾಕ.
ಹಾಂ, 50,000?
ಹ್ಞೂ ರೀ,
ಇಪ್ಪು 50,000 ಅಂತ ಸ್ವಲ್ಪ ಆತ. ಒಂದಕ್ಕೆ 50,000.
ಒಂದಕ್ಕೆ 50,000 ರೀ.
ಹ್ಞೂ, ಒಂದಕ್ಕೆ 50,000.
ಹ್ಞೂ ರೀ, 50,000 ಕೊಡ್ತೀವಿ ಆಕಳು.
ಹ್ಞೂ, ಎಲ್ಲಿಂದ ತಂದಿರಿ?
ಯಾವ ಮೊದಲು ಸಣ್ಣ ಕರೆದು ರೀ, ದಪ್ಪನ ಮಾಡ್ಕೊಂಡು ಒಂದು ಆಕಳು ಸತ್ತು ಹೋಗ್ಬಿಡ್ತೀವಿ ಅದು.
ಹ್ಞೂ, ಹಾಂ, ಹಿರಿಯದು ಪರ್ಯದು ಮಾಡಲ್ಲ.
ಎಣಗೈತಿ ಮತ್ತು ಎಣಗಲಿ ಮತ್ತೆ ನಾವು ಏ ಆಗಿಲ್ಲ ರೀ.
ಹಾಂ, ಹಿರಿಯಲ್ಲ ಹಿರಿಯಲ್ಲ.
ಹ್ಞೂ, ಆಗಿಲ್ಲ ಆಗಿಲ್ಲ.
ಹಾಂ, ಬಾ ಬಾ. ಹಾಂ, ಹೌದಲ್ಲ, ಹೌದು, ಆಯಲ್ಲ ಆಯಲ್ಲ.
ಹಾಂ ರೀ.
ಹ್ಞೂ, ಬಾ.
How how how
ಇಷ್ಟೇ ಇಷ್ಟೇ ಒದ್ದಾಡ್ತಾವೆ. ಡಾಕ್ಟ್ರ್ ಮಾಡ್ಯಾವೆ ನಾವು ಹಂಗಾಗಿ, ಹೌದಲ್ಲ? ಹಾಂ, ಡಾಕ್ಟ್ರ್ ಮಾಡಿ ಚೂಜಿ ಪಾಜಿ ಮಾಡ್ತಾರೆ ಏನಂತ ಭಯ.
ಡಾಕ್ಟ್ರ್ ಮಾಡಿ. ಹಾಂ, ಸೂಜಿ ಬಾಯಿ ಮಾಡ್ತಾರೆ.
ಓಕೆ, ಯಾಕ್ರಿ? ಓಕೆ, ಹಾಂ, ಬರ್ರಿ ಅಜ್ಜಾರ.
ಹೌದು.
ಬಟ್ ಇಲ್ಲೇ ಇರ್ತೀರಿ, ನಿಮ್ಮದು ವಾಸ್ತವ ಇಲ್ಲೇ?
ಇಲ್ಲೇ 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 ಕೋಳಿ ಪಾಳಿ ಬರ್ತಾವೆ ನೋಡಿರಿ, ಕೋಳಿ ಕೊಡ್ರಿ.
ಹಾಂ, ಇದು ಬಂಡಿ ನಿಮ್ದ?
ಬಂಡಿ ನಮ್ದು ರೀ. ಹೌದು ರೀ.
ಏನು ಈಗಿನ ಕಾಲದ ಬಂಡಿಯಪ್ಪ, ಅವಾಗಿನ ಕಾಲದಾಗೆಲ್ಲ?
ಏ ಅವಾಗಿನ ಕಟ್ಟಿಗೆ ಬಂಡಿ ಇದ್ದು ರೀ ಅವಾಗೆಲ್ಲ.
ಹ್ಞೂ,
ಅವು ದೊಡ್ಡ ಗಾಡಿ ಇದ್ದು ರೀ ಅವಾಗ ಕಟ್ಟಿಗೆ ಬಂಡಿವ. ಇವಾಗೆಲ್ಲ ಟೈರ್ ಬಂಡಿ ಮಾಡ್ಟವ್ರಿ ಎಲ್ಲ ಈಗ.
ಈಗೆಲ್ಲ ಟೈರ್ ಬಂಡಿ.
ಹಾಂ, ಟೈರ್ ಬಂಡಿ.
ಹ್ಞೂ,
ಮತ್ತು ಇವನ್ನ ಏರಾಡಕ್ಕೆ ಬಾಡಕ್ಕೆ ಗೊಬ್ಬರ ಇರಕ್ಕೆ ಬೇಕಾ ಬೇಕಾ ಮತ್ತೆ.
ಬೇಕಾ ಬೇಕಾ? ಹಾಂ, ಬೇಕಾ, ಇಲ್ಲಂದ್ರೆ.
ಹ್ಞೂ, ಮತ್ತು ಏನೋ ಸೊಪ್ಪು ಏರ್ಕೊಂಬರಕ್ಕೆ, ಚಿನ್ನಿ ಏರ್ಕೊಂಬರಕ್ಕೆ ತಗಡು ಕಟ್ಟಿ ಏರ್ಕೊಂಬರ್ತೀವಿ ನಾವು.
ಹ್ಞೂ ಹ್ಞೂ ಆಗಿನ ಕಾಲನ ಬೇಷ್ ಏನ ಅಜ್ಜಾರ, ಈಗಿನ ಕಾಲ ಬೇಷಪ್ಪ?
ಈಗಿನ ಕಾಲನ ಬೇಸ್ರಿ ಈಗ ಸವಲತ್ತು ಐತೆ ರೀ.
ಹ್ಞೂ,
ಮತ್ತೆ ಮತ್ತೆ ಎಲ್ಲ ಈಗ ಕಟ್ಟಿಗೆ ಬಂಡಿನ ದುಬಾರಿ ಸಿಕ್ಕಡ್ರಿ ಕಟ್ಟಿಗೆ ಬಂಡಿ ಅಂತ.
ಸವಲತ್ತು ಐತೆ. ಹ್ಞೂ ಹ್ಞೂ
ಮತ್ತು ಇವಾರ ಸಿಗೋದು ಈಗ ಕೆಬ್ಬಣ ಎಲ್ಲ ಟೈರ್ ಬಂಡಿ.
ಹ್ಞೂ ನೀವು ಹೇಳ್ದಂಗೆ ಇದ್ದ ಕಾಲನ ಬೇಷಿ.
ಹ್ಞೂ,
ಯಾಕಂತ ಕೇಳ್ರಿ, ಇವತ್ತು ನೀವು ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಬರ್ರ ಅಂತ ಹೋಗ್ಬಿಡ್ತೀರಿ, ರೈಲ್ಗೋ ವಿಮಾನಿಗೋ ಬಸ್ಸಿಗೋ ಹೋಗ್ತೀರಿ.
ಹೌದು ರೀ. ಹ್ಞೂ, ಎಲ್ಲ ಗಾಡಿ ಬೈಕು ಪೈಕು ಬಸ್ ಎಲ್ಲ ಆಗ್ಬಿಟ್ಟವ್ರಿ ಎಲ್ಲ.
ಯಾಕೆ ಅಜ್ಜ?
ಹೌದು ರೀ.
ನೀವು ಈಗಿನ ಕಾಲದಾಗ ಬೇಕಾದಂಗೆ.
ರಾಯಚೂರು ಹೋಗ್ಬೇಕಾರೆ ನಮ್ಮ ಅಪ್ಪರು ಹೋಗಿ ನಡ್ಕೊಂತ ಹೋಗ್ತಿದ್ರಿ ಅವಾಗೆಲ್ಲ. ಬರೀ ಬಂಡಿ ಹೊಡ್ಕೊಂಡು ಹೋಗ್ತಿದ್ರಿ ಅವಾಗೆಲ್ಲ.
ಹ್ಞೂ, ಅವಾಗಿನ ಜಿಲ್ಲಾ
ಜಿಲ್ಲಾ ಜಿಲ್ಲೆ ಐತ್ರಿ ರಾಯಚೂರು.
ಅವಾಗಿನ ಜಿಲ್ಲಾ
ಹಾಂ, ಬರೀ ನಡ್ಕೊಂತ ಬಂಡಿ ಹೋಗ್ತಿದ್ರಿ ಅವ್ನ ಕಾಲ್ಕ ಬಂಡಿ ಕಟ್ಟಿ ಹೋಗ್ರಿ.
ಬಂಡಿ ಕಟ್ಕೊಂಡು ಹೋಗೋರು. ಹ್ಞೂ, ಮತ್ತು ಈಗ ಬಸ್ಸಿಗೆ ಹೋಗ್ಬೋದು.
ಹೋಗ್ಯಾರ ನಮ್ಮ ಅಪ್ಪನವ್ರು ಹೋಗ್ಯಾರ. ಈಗೆಲ್ಲ ಗಾಡಿ ಆಗ್ಬಿಟ್ಟು ಬಸ್ ಆಗ್ಬಿಟ್ಟವ್ರಿ, ಬೇಕಾದಾಗ ಬಸ್ಗಳು ಆಗ್ಬಿಟ್ಟವ್ರಿ ಸೌಕರ್ಯ.
ಹಂಗಾರೆ ಹೀಗೆ ಹೇಳ್ರಿ, ಈಗಿನ ಕಾಲ ಬೇಷ ಅವಾಗಿನ ಕಾಲ ಬೇಷಪ್ಪ?
ಹ್ಞೂ, ಈಗಿನ ಕಾಲ ಚಲೋ ರೀ ನಮ್ಗೆ.
ಈಗಿನ ಕಾಲ ಬೇಷ.
ಹೌದು ರೀ.
ಊಟದ್ದು ಹೇಳ್ರಿ, ಊಟ.
ಊಟದ್ದನ್ನು ಸೊಂಕಿ ಸಾರು ಅನ್ನ 7 ರೂಪಾಯಿ ಏಳ್ಸೀವಿ ರೀ.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿ ಇಂಥ ಬೇಸ್ರಿ. ನವಣೆ ಸೊಂಕಿ ನುಚ್ಚು ಚಲೋ ರೀ ಅದು.
ಹ್ಞೂ ಬೆಸ್ಟ್ ಅದು.
ಅವು ಯಾವಾಗಿನ ಚಲೋ ಊಟ ರೀ, ಬೆಸ್ಟ್ ಚಲೋ ರೀ ಅದು ಮಾತ್ರ.
ಹ್ಞೂ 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 ಹ್ಞೂ
ಊಟದ್ದು ಸೊಂಕಿ ಸಾರು ನುಚ್ಚು. ಈ ಬಿಳ್ಯಾನದು ಏನು ಬರೀ ಅದು ಬಂದ್ಬಿಡೋದು ಎಲ್ಲ ಬಿಳ್ಯಾನ ರೀ. ಟಮಾಟ ಸಾರು ಅದು ಚಲೋ ರೀ ಕಾಲ.
ಈಗಿನ ಕಾಲ ಚಲೋ ಇಲ್ಲ.
ಈ ರೋಗ ಜಾಸ್ತಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗೇನು ಯಾರು ತಿಂತೀವ್ರಿ ಬಿಳ್ಯಾನ ರೋಗ ಜಾಸ್ತಿ ರೀ. ಅದಕ್ಕೆ ಶುಗರು ಪಗರು ಅಂತೇಳಿ ಅದು ಹೆಚ್ಚಾಗುತ್ತೆ ರೀ.
ಹ್ಞೂ ಇದಕ್ಕಿದ್ವನ್ ಸುಗರ್ ಪಗರ ಇಲ್ಲ ಇಲ್ಲ.
ಏನಕ್ಕೆ ಇದ್ದಿಲ್ರಿ ಎಲ್ಲ ಈಗೆಲ್ಲ ಬಂದ್ಬಿಟ್ಟದೆ ಎಲ್ಲ ಇಂಥ ತಿಂತೀವ್ರಿ ಈ ಪದಾರ್ಥ, ಇಂಥ ಪದಾರ್ಥ ತಿಂತೀವಿ ಶುಗರು ಪಗರು ಅಂತ ಒಂದು ಜನಕ್ಕೆಲ್ಲ.
ಹ್ಞೂ ಈಗ ಏನೇನು ಊಟ ಮಾಡ್ತೀರಾ ಅಜ್ಜಾರ್ ನೀವು?
ನಾವು ಪಲ್ಯ ಪಲ್ಯ ಅವ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬದ್ನೆಕಾಯಿ ಮತ್ತು ಅದು ಚೌರಿ ಚೌರಿ ಉಗ್ರಿ, ಮುಡ್ಕಿ ಉಗ್ರಿ ಏನು ರೀ, ಮತ್ತು ಹೆಸ್ರು ಕಾಳು ತಿಂತೀವಿ ನೋಡಿರಿ.
ಹ್ಞೂ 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 ಜವಾರಿ.
ಜವಾರಿ, ದೊಡ್ಡ ಜವಾರಿ ಏನು ಮಾಡ್ಬೇಡ.
ಹ್ಞೂ ಹೌದಲ್ಲ, ತರಕಾರಿ ಕಡಿಮೆ.
ತರಕಾರಿ ತಿನ್ನಬೇಡ್ರಿ. ಹೆಚ್ಚಾಗಿ ಹೆಚ್ಚಾಗಿ ಎಣ್ಣೆ ಹೊಡಿತಾರೆ ರೀ, ಅದರಿಂದ ರೋಗ ಉತ್ಪತ್ತಿ ಆಗುತ್ತೆ ರೀ ಒಳಗೆ.
ಹಾಂ ಹ್ಞೂ ಆರೋಗ್ಯ ಕೆಡ್ತೈತೆ.
ಈ ಆರೋಗ್ಯಕ್ಕೆ ಎಣ್ಣೆ ಜಾಸ್ತಿ ಹೊಡಿತಾರೆ. ತೋಟಕ್ಕೆ ಹೆಂಗೆ ತೋಟಕ್ಕೆ ತೋಟಪಟ್ಟೆ ಹೋಗಿ ನೋಡಿರಿ.
ಬರ್ರಿ ಹಂಗಾರೆ ಎತ್ತಿನ ತಗೊಂಡ್ರೆ.
ಹ್ಞೂ ನೋಡಿರಿ.
ಹಾಂ ನಡ್ರಿ, ಯಾಕಂದ್ರೆ ನನಗೇನು ಗೊತ್ತ ಹೇಳಿ ನಿಮ್ದೇನು, ಹೌದಲ್ಲ?
ಹೌದು ಹೌದು ರೀ, ಹೌದು ರೀ.
ನೀವಾಗಿ ಏನು ತೋರಿಸ್ತೀರಿ, ಏನು ನೋಡ್ತೀವಿ? ಹಾಂ, ಇದು ನೀವು ಹ್ಞೂ
ಹಾಕ್ಸಿವ್ರಿ. ಮತ್ತು ನೀರು ಬೀಳಲ್ಲ ನಮ್ಗೆ. ಬೋರ್ ಐತ್ರಿ ದಿನಗಳಲ್ಲಿ 2 ಬೋರ್ ಹಾಕ್ಸಿವ್ರಿ.
ಬೋರ್ ಹಾಕ್ಸಿದ್ರೇನು? ನೀರು ಒಟ್ಟ ಬಿದ್ದಿಲ್ಲ.
ನೀರು ಬಿದ್ದಿಲ್ರಿ, ಬರೇ ಬಂಡಿ ಕೊಡ್ಬಿಡೋದು.
ಅಯ್ಯೋ ಬಾ. ಹ್ಞೂ ಹ್ಞೂ ಹ್ಞೂ
370 ಫುಟ್ ಐತಿ ಬೋರ್. ಒಂದು 375, ಒಂದು 300 ಅಡಿ ಐತ್ರಿ.
ಹ್ಞೂ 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 ಹ್ಞೂ
ಅದು ನೀರು ಬೀಳಲ್ರಿ. ಅದ್ರ ಸಲುವಾಗಿ ನಾವು ಎಕಡೆ ಸಹ ಇದು ಮಾಡಿಬಿಟ್ಟು ಮೋಟರ್ ತಂದೀವಿ ಎಲ್ಲ ಐತ್ರಿ.
ಹ್ಞೂ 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 ಒಳಗೆ ಆಗ ಸಿಕ್ಕತ್ತಪ್ಪ ಹೊಲ ನಿಂದು.
ಹಿಂಗಾಗಿ ಹೇಳ್ರಿ. ಮತ್ತು ಎತ್ತು ನೋಡಿರಿ, ಎತ್ತು ಇಲ್ಲಿ ಅದ ನೋಡಿರಿ.
ಎತ್ತು. ಹಾಂ, ವ್ಯವಸಾಯ ಮಾಡೋಕೆ ಎತ್ತು ಬೇಕಾ ಬೇಕಾ?
ಹ್ಞೂ, ಎತ್ತು ನೋಡಿರಿ. ಬಿತ್ತ ವ್ಯವಸಾಯ ರೀ, ವ್ಯವಸಾಯ ಮಾಡಕ್ಕೆ ರೀ.
ಹಾಂ
ಬಿತ್ತೋದು ಕುರಿಗೆ ಹೊಡೆ ಬಿತ್ತಕ್ಕೆ ರೀ, ಕುಂಟೆ ಹರಕ್ಕೆ, ಮತ್ತು ಏನು ಸೊಪ್ಪು ಏರ್ಕೊಂಬರ್ಕ್ ರೀ.
ಹಾಂ ಹಾಂ ಬೇಕಾ ಬೇಕಾ.
ಬೇಕು ಬೇಕು ಬರ್ಬೇಕು ಎಲ್ಲ.
ಹ್ಞೂ ಏನು ಬಿತ್ತೀರೇನಪ್ಪ ಇದಕ್ಕೆ?
ಮತ್ತು ಸಜ್ಜಿ ಪಜ್ಜಿ ಏರ್ಕ್ಯಂದು. ಹಾಂ, ಒಳ್ಳೆ ಬಿತ್ತೀವಿ ರೀ.
ಉಳ್ಳಿ ಬಿತ್ತೀರೇನು ಈಗ?
ಹ್ಞೂ ರೀ.
ಹಾಂ, ಇದು ಎಷ್ಟು ತಿಂಗಳು ಬೆಳೆ ಅಜ್ಜ?
ಇದು 3 ತಿಂಗಳು ಬಂದ್ಬಿಡ್ತು ರೀ.
ಇದು 3 ತಿಂಗಳಿಗೆ ಬಂದ್ಬಿಡುತ್ತೆ.
ಹ್ಞೂ, ಬರ್ತೈತೆ ರೀ.
ಹ್ಞೂ ಹ್ಞೂ
ಎತ್ತು ಕಾಣ್ತಾವ ನೋಡಿರಿ, ನೋಡಿರಿ ಹೆಂಗದ ನೋಡಿರಿ.
ಬಾ ಆ ಕಡೆಗೆ ಬಾ. ಹಾಂ, ಎತ್ತು ಭರ್ಜರಿ ಜವಾರಿ ಎತ್ತು ನಮ್ಮ ಕಡೆಯಲ್ಲೂ.
ಹಾಂ, ಎತ್ತು ಕಾಣ್ತಾವ ನೋಡಿರಿ. ಹಾಂ, ಜವಾರಿ ಜವಾರಿ ಎತ್ತು ರೀ.
ಏನೋ ಮಾತಾಡಿದ್ರು ಜವಾರಿದೆ.
ಹಾಂ, ಜವಾರಿ ಜವಾರಿ ಎತ್ತು ರೀ.
ಹಾಂ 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 ಹಾಂ
ಇದೆಲ್ಲ ಜವರಿ ಐತ್ರಿ.
ಹಾಂ, ಜವಾರಿ ಇರ್ತಾವನ?
ಎರಡು ಹ್ಞೂ ರೀ. ಏ ಆಯ್ತು ಬ ಹಾಕಿದ್ರಿ ಬರ್ರಿ.
ಆಯ್ತೈತೆ ಆಯ್ತೈತೆ.
ಹ್ಞೂ ಮತ್ತೆ
ಹಾಂ, ಏನೇನು ಮೇವು ಹಾಕ್ತೀರಿ ಇದಕ್ಕೆ?
ಏನು ಇದೆ ಸೊಪ್ಪು ಹಾಕಿ ನೋಡಿ, ಮೆಕ್ಕೆ ಸೊಪ್ಪು ರೀ, ಹಸಿ ಹುಲ್ಲು.
ಹ್ಞೂ, ವ್ಯವಸಾಯಕ್ಕೆ ಬೆತ್ತಬೇಕು.
ಹ್ಞೂ ಎತ್ತು ಏ ಟ್ಯಾಕ್ಟ್ರಿ ನಮ್ದು ಏನು ಟ್ಯಾಕ್ಟ್ರಿ ಇಲ್ಲ ಇಲ್ಲ ರೀ ನಮ್ಮ ನಮ್ಮ ಏನು ಟ್ಯಾಕ್ಟ್ರಿ ಇಲ್ಲ ರೀ, ಬರೀ ಎತ್ತಿಲ್ಲ ರೀ ನಮ್ಮ ಮಾಡೋದು ಕಬ್ತಾನ.
ಈಗ ಟ್ಯಾಕ್ಟ್ರಿ ಗಿಕ್ಟ್ರಿ ಏನು ಬೇಡ. ಬಾ ಈ ಕಡೆ ಬಾ. ಹ್ಞೂ ಹ್ಞೂ, ಎತ್ತಿಲೆ. ಹ್ಞೂ,
ಬಿತ್ತೇನು ರೀ, ಉಳ್ಳಿ ಬಿತ್ತೇನು ರೀ, ಎಲ್ಲ ಬಿತ್ತೇನು ರೀ. ಮತ್ತು ಇವು ಎತ್ತಿಲೆ ಬಿತ್ತೀವಿ ರೀ ನಾವು.
ಇವು ಇವ್ರಲೇ ಬಿತ್ತೀರಿ ಬಸವಣ್ಣ, ಇವ್ರಲೇ ಬಿತ್ತೀರಿ.
ಹೊಸ ಇವು ಎತ್ತಿರಿ, ಇವು ಎತ್ತಿರಿ, ಇವು ಎತ್ತಿಲೆ ಬಿತ್ತೀವಿ, ಇವು ಎತ್ತಿಲೆ ಬಿತ್ತೀವಿ ರೀ, ಉಳ್ಳಿ ಬಿತ್ತೀವಿ ರೀ.
ಬರ್ರಿ ನೋಡೋಣ ಎಲ್ಲಿ ಇವ. ಹ್ಞೂ ಹ್ಞೂ, ಹುಳಿ ತುಳಿಬೇಡ, ಈ ಕಡೆ ಬಾ ಅಪ್ಪಿ, ಈ ಕಡೆ.
ಹ್ಞೂ ಈ ಕಡೆ ಸಸಿ ಸೊಪ್ಪು ಅದು ಹೊಟ್ಟಿ ಮಾಡಿ ನೋಡ್ರಿ ಅದು.
ಹ್ಞೂ, ಬಣಿವೆ ಅದು ಒಟ್ಟಿನ ಬಣಿವೆ ಏನಜ್ಜ?
ಹಾಂ, ಹೊಟ್ಟಿ ಮಾಡಿ ಅದು ಬ್ಯಾಸಿಗೆ ಹಾಕ್ತೀವಿ ರೀ ಅದನ್ನ ಈಗ ಹಾಕಿಬಿಡ್ರಿ.
ಹ್ಞೂ, ಯಾವುದು?
ಇವು ಮಳೆ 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 ಹೊರಪಾಗ್ತಾರೆ ಎಲ್ಲ ಕಣ ಮಾಡ್ತೀವಲ್ಲ, ಕಣ ಮಾಡಿ ಅವು ಹಾಕ್ತೀವಿ ಒಟ್ಟು ಹೊಟ್ಟಿ ಮಾಡಿ ಒಟ್ಟು ಬೇಕು ದನಕ್ಕೆ.
ಹ್ಞೂ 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 ಹ್ಞೂ, ಒಟ್ಟಿನ ಬಣಿವೆ ಒಟ್ಟು ಬೇಕು. ಎದ್ರ ಹೊಟ್ಟೆಪ್ಪ ಅದು?
ಅದು ಹುಳ್ಳಿ ಒಟ್ಟು ರೀ, ತೊಗರಿ ಒಟ್ಟು, ಶೇಂಗಾ ಒಟ್ಟು, ಇವೆಲ್ಲ ಮಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಎಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀರಿ.
ಹ್ಞೂ ಮಿಕ್ಸ್ ಮಾಡಿ ಹಾಕ್ತೀವಿ. ಗಟ್ಟಿ ಯಾರು ಒಟ್ಟು.
ಒಟ್ಟು ಗಟ್ಟಿ ಆಹಾರ.
ಹ್ಞೂ ಗಟ್ಟಿ ಯಾರು ನಾವು ಹೆಂಗೆ ಸಂಕಟಿ ಉಂಡು ಗಟ್ಟಿ ಹಾಕ್ಕೊಡ್ರಿ ಆ ಸೇಮ ರೀ.
ಹಾಂ ಹ್ಞೂ, ಹಾಂ, ಸೇಮ.
ಹಾಂ, ಸಂಕಟಿ ಸಾರು ಉಣ್ತೀವಿ, ಸಂಕಟಿ ಮಜ್ಜಿಗೆ ಹೈನುಗಾರಿಕೆ ಒಂದು ಇರ್ಕೊಂಬಂದು ಗಟ್ಟಿ ಆಗ್ತದೆ ರೀ.
ಹ್ಞೂ ಹ್ಞೂ, ಅದನ್ನು ಇರ್ಕೊಂಬಂದು
ದನ ದನ ಬೇಸ್ ಕಂಡು ಆಗ್ತದೆ ಅದಕ್ಕೆ ಒಟ್ಟು ಆರೋಗ್ಯ ಗಟ್ಟಿ ಆಗ್ತದೆ.
ಹ್ಞೂ ಹ್ಞೂ, ಅಂದ್ರೆ ಆರೋಗ್ಯವಾಗಿರ್ತಾವೆ. ಓಕೆ ಅಜ್ಜ, ಓಕೆ. ಮುಂದೆ ಏನು ಮಾರ್ಲಿಕ್ಕ ಅಥವಾ ಏನು ಮನೆಗೆ ಎತ್ತಿಗೆ
ಹೆಚ್ಚಿಟ್ರೆ ಗುಣ ಆಗ್ತದೆ ರೀ, ಮಾರಕ್ಕೆ ಮಾರ್ತೀವಿ ರೀ.
ಮಾರಕ್ಕೂ ಬೇಕು.
ಹೆಚ್ಚಿಗೆ ನಡೀತೈತೆ ರೀ ಉಡಾಕ ತಿನ್ಸಕ್ಕೆ.
ಹ್ಞೂ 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 ಹ್ಞೂ, ಓಕೆ ಓಕೆ ಅಜ್ಜರ, ಭಾರಿ. ಹಾಂ, ಸೊಪ್ಪಿ ಕೂಡ ಅನ್ರಪ್ಪ ಅದು.
ಇದೆಲ್ಲ ಗೂಡು ಸೊಪ್ಪಿ ಗೂಡ್ರಿ ಅದು. ಹ್ಞೂ ರೀ.
ಹ್ಞೂ
ಮತ್ತು ಆ ಕಡೆ ಬೋರ್ ಹಾಕ್ಸಿದ್ವಿ ಎಲ್ಲ, ನೇಗಿಲ್ಲ ಕೂರ್ಗಿ ಪರಿ ಎಲ್ಲ ಐತೆ ನೋಡ್ರಿ ಎಲ್ಲ ಇದು ಮಾಡೀವಿ.
ಹ್ಞೂ, ಅದೊಂದು ಯಾವುದೋ ಗಿಡ ಅದಾವಲ್ಲ ಅಜ್ಜ, ಯಾವುವು?
ಅವು ಗಿಡ ಹಿಂಗೆ ಇವ್ರು ಏಸ್ ಬೇಡ ಅಂತ ಹೇಳಿ ಅದಾವೆ ರೀ.
ಎಷ್ಟು ಬೇನ್ ಎದಕ್ಕೆ ಬರ್ತಾವು?
ಏಸ್ ಅವು ಯಾಕೆ ಬರ್ಬೇಡ್ರಿ, ಮಣಿ ಪಳಿ ಹಾಕವ್ರಿ ಮಣಿ ಕೂರ್ಗಿನ ಮೇನ್ ನೋಡ್ರಿ ನಮ್ಗೆ, ಮೇನ್ ಕೂರ್ಗಿ ರೀ.
ಮೇನ್ ಕೂರಿಗೆ. ಹಾಂ, ಏನ್ರಿ ಇದು? ಇದು ಏನಂತಾರೆ ಇದಕ್ಕೆ?
ಇದು ಶೆಡ್ಡಿ ಪಟ್ಲ ರೀ, ಶೆಡ್ಡಿ ಪಟ್ಲ, ಶೆಡ್ಡಿ ಪಟ್ಲ.
ಹಾಂ, ಶೆಡ್ಡಿ ಬಟ್ಲ.
ಹಾಂ, ಶೆಡ್ಡಿ ಪಟ್ಲ ಅಂತಾರೆ.
ಹಾಂ ಹಾಂ, ಇವು ಮೂರು ಏನ್ರಿ ಇವು?
ಇವು ಕೋಲು, ಶೆಡ್ಡಿ ಕೋಲು, ಕೋಲು.
ಶೆಡ್ಡಿ ಕೋಲು. ಇದಕ್ಕೇನಂತಾರ?
ಇವಕ್ಕೆ ಮೇಳೆ ಮೇಳೆ ರೀ.
ಮೇಳೆ. ಅದು ಕೆಳಗಿರೋದ್ರಿ ದಿಂಡು.
ಹಾಂ, ಅದಕ್ಕೆ ದಿಂಡು ರೀ, ದಿಂಡು.
ಇವ್ರಿ
ಇವು ಈಸು ರೀ, ಇವು ಈಸು.
ಈಸ ನಗ.
ಇವು ನಗ ರೀ. ಹ್ಞೂ ಇವು ಹಗ್ಗ ರೀ ಇವು.
ಇದು ಏನ್ರಿ ಇವು? ಹಗ್ಗ.
ಹಾಂ, ಹಗ್ಗ ಓಡೋದು.
ಇವು ಇವು ಏನಪ್ಪ ಇವು?
ಇವು ಕಳೆಯವ್ರಿ, ಕಳೆವು.
ಕಳೆವು. ಅವು ಕೆಳಗಿರೋ ಕಳೆಬಾರ.
ಹಾಂ, ಕಳೆ ಬಾರಿ, ಇವು ಕಳೆ ಬಾರಿ.
ಹ್ಞೂ, ಕಳೆಬಾರವು.
ಹ್ಞೂ ಕಳೆ ಬಾರಿ.
ಇವೆಲ್ಲ ಬೇಕಾ ಬೇಕನಪ್ಪ?
ಹಾಂ, ಇವೆಲ್ಲ ನಡಿಗಡೆ ಮತ್ತೆ ಇವು ಮತ್ತೆ ನಾವು ಹೆಂಗೆ ಬಟ್ಟೆ ಉಟ್ರೆ ಹೆಂಗೆ ಹಾಕೋ ಹಂಗೆ ದನ ಕೊಳದ ಬಿಡ್ತೀರಿ.
ಇವೆಲ್ಲ ನಡೆಯಲ್ಲ.
ಹ್ಞೂ ಹಾಂ, ಬೇಕೇ ಬೇಕು ರೀ, ಬೇಕು.
ಹ್ಞೂ, ಬೇಕಾ ಬೇಕು ಇವು. ಬಿತ್ತಾಕ ಇದು ಬೇಕು. ಇದು ಇಲ್ಲ ಅಂದ್ರೆ ನಡೆಯಲ್ಲ.
ಮೇನ್ ಮೇನ್ ರೈತ್ರಿಗೆ ಮೇನ್ ಬೇಕು ನೋಡ್ರಿ ಅದು ಕೂರ್ಗಿ ಬೇಕು.
ರೈತರಿಗೆ ಮೇನ್. ಭಾರಿ ಬಿಟ್ರೆ ಅಜ್ಜರ, ಭಾರಿಯಪ್ಪ. ಹಾಂ, ಅಲ್ಲ, ಎಷ್ಟು ಆನಂದ, ಎಷ್ಟು ಖುಷಿ ಇಲ್ಲಿ, ಒಳ್ಳೆ ಗಾಳಿ.
ಆಯ್ತು ರೀ ಆಗ ಮತ್ತೆ. ಹ್ಞೂ ಗಾಳಿ ಗಾಳಿ ಒಳ್ಳೆ ಗಾಳಿ ರೀ, ಗಾಳಿ ಹವಾಮಾನ ಚಲೋ ಐತ್ರಿ ಎಲ್ಲ ಇಲ್ಲಿ, ಚಲೋ ಐತ್ರಿ, ಒಳ್ಳೆ ಗಾಳಿ.
ಹಾಂ, ಹ್ಞೂ, ಹವಾಮಾನ ಚಲೋ ಐತೆ, ಒಳ್ಳೆ ಗಾಳಿ. ಹ್ಞೂ, ಮತ್ತು
ಮತ್ತೇನು ಹೇಳಣ್ರಿ, ಇಷ್ಟಂತ ಐತೆ ನೋಡ್ರಿ.
ಹ್ಞೂ, ಇಷ್ಟಂತರ ಐತೆ.
ಹಾಂ
ನಮಸ್ಕಾರ ಅಮ್ಮಾರ, ಆರಾಮದಿರಿ?
ಹಾಂ, ನಮಸ್ಕಾರ ರೀ ಸರ್. ಹ್ಞೂ ರೀ, ಆರಾಮದಿ. ನೀವು ಆರಾಮದಿರಿ?
ಆರಾಮದಿನಮ್ಮ. ಏನು ನಿಮ್ಮ ಹೆಸರು ಏನವ?
ಶಂಕ್ರಮ್ ರೀ ನನ್ನ ಹೆಸರು ಸರ.
ಹಾಂ, ನಮ್ಮ ಅಜ್ಜವ್ರ ಹೆಣ್ಮಕ್ಳು.
ಹ್ಞೂ ರೀ.
ಹಾಂ, ಹೇಳವ್ವ, ಇಂಥ ವಾತಾವರಣದಾಗ ಇರ್ತೀರಿ, ಎಷ್ಟು ಚಂದ ನೋಡಿ ನಿಮ್ಗೆ ಇಂಥ
ಹ್ಞೂ ರೀ. ಏನು ನಮಗೆ ಚಲೋ ರೀ, ಹೊಲ್ದಾಗ ಗಾಳ್ಯಾಮನ್ ಕಿರದ ಬೇಸ್ರಿ ಅಪ್ಪಾರ.
ಗಾಳಿ ಹವಾಮಾನಕ್ಕೆ ಇರೋದ ಬೆಸ್ಟ್, ಇದ ಬೆಸ್ಟ್ ಅಂತೀರೇನು?
ಹ್ಞೂ ಹ್ಞೂ ರೀ. ಇದೇ ಬೆಸ್ಟ್ ರೀ ನಮಗೆ.
ಹ್ಞೂ, ಇಂಥ ಗಾಳಿ ರೊಕ್ಕ ಕೊಟ್ಟರು ಸಿಟಿ ಒಳಗೆ ಸಿಗಲ್ರಿ.
ಸಿಗಲ್ಲ, ಸಿಟಿಯಾಗ ಸಿಗಲ್ಲ, ಸಿಗಲ್ಲ ರೀ.
ಸಿಗೋದಿಲ್ಲ ರೀ, ಎಲ್ಲಿ ರೀ ಸಿಗಂಗಿಲ್ಲ ರೀ.
ಹ್ಞೂ, ಸಿಗಲ್ಲ.
ಸಿಗಲ್ಲ ರೀ. ಮತ್ತು ಗಾಳ್ಯಾಮನ್ಕ ನಾವು ಇಲ್ಲೇ ಚಲೋ ನೋಡಿರಿ, ಹೊಲ್ದಾಗ ನಮ್ಗೆ ಆನಂದ ರೀ.
ಹ್ಞೂ ಹ್ಞೂ, ಹೊಲ ಊರಾಗ ಏನ್ರಿ ಕಿರ್ರ ಬರ್ರಿ.
ಹಾಂ ರೀ.
ಹಾಂ,
ಊರಾಗ ಏನು ಕಿರಿಕಿರಿ ಅನ್ನಕ್ಕೆ ಏನು ಬಿಡ್ರಿ, ನಾವು ಅಷ್ಟು ಇಲ್ಲೇ ಎಲ್ಲ ದನ ಕರ ಆಡು ಎಲ್ಲ ಇರ್ತಾವಲ್ರಿ, ನಾವು ಇಲ್ಲೇ ಆಗ್ಬಿಟ್ಟಿವ್ರಿ.
ಎಲ್ಲ ಏನೇನು ಮಾಡ್ಕೊಂಡಿರಮ್ಮ?
ಆಡು ಮಡ್ಕೊಂಡೀವ್ರಿ, ಆಕಳ ಮಡ್ಕೊಂಡೀವಿ, ಕೋಳಿ ಮಡ್ಕೊಂಡೀವಿ, ಎತ್ತು ಮಡ್ಕೊಂಡೀವ್ರಿ.
ಹ್ಞೂ,
ಅಷ್ಟು ಎಲ್ಲ ಇಲ್ಲೇ ಸಾಪನ್ ಮಾಡ್ಕೊಂಡು ಇಲ್ಲೇ ಹೋಕ್ಕಿವ್ರಿ ನಾವು.
ಹೈನುಗಾರಿಕೆ ಮಾಡ್ಕೊಂಡಿವಿ.
ಎಲ್ಲ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡ್ಕೊಂಡು ಆರಾಮದಿರಿ ಇಲ್ಲಿ.
ಹಾಂ ಹ್ಞೂ ಆರಾಮದೀವಿ ರೀ.
ಇದ ಬೇಷ್ ಅನ್ಸತ್ತೆ ಯಾಕ್ರಿ?
ಇದೇ ಬೇಸಿ ಅನ್ಸತ್ತೆ ರೀ ನಮಗೆ.
ಇದ ಶೆಡ್ ಹಾಕೊಂಡಿರಿ ಇರಾಕ, ಇದ್ರಾಗ ಇರ್ತೀರಿ ನಾವು?
ಹ್ಞೂ ರೀ, ಶೆಡ್ ಹಾಕ್ಯಂದೀವಿ. ಹ್ಞೂ ರೀ, ಇದ್ರಾಗ ಇರ್ತೀವಿ ರೀ ನಾವು.
ಮತ್ತು ನೀವು ಅವು ಸರ್ಕಾರದಿಂದ ಅವು ಏನು ಬರ್ತಾವಲ್ಲ, ಅವು ಕುರಿ ಸಾಕಾಣಿಕೆ ಮಾಡಿ ಶೆಡ್ಡು
ನಮ್ಮ ಸೆಟ್ ಮಾಡಿ ದಾನ ಸೆಟ್ ಮಾಡಿ
ಕೊಟ್ಟೀರಿ ಅಪ್ಪಾರ, ಮತ್ತು ಅವು ಅವರು ಕೊಟ್ಟು ನಮಗೆ ಮಾಡಿಲ್ಲ ನೋಡ್ರಿ, ಏನೂ ಮಾಡಿಲ್ಲ ಅವೆಲ್ಲ. ಮತ್ತು ಆಗಲೇನೆ ಎಲ್ಲ ಜೆರಾಕ್ಸ್ ಮಾಡಿ ಎಲ್ಲ ಕೊಟ್ಟೀವ್ರಿ, ನಮಗೆ ಏನೂ ಮಾಡಿಲ್ಲ ರೀ ಅವರು.
ಎಲ್ಲ ಹೊಲ ಪಾಣಿ ಕೊಟ್ಟಿರಿ ಮಾಡ್ತಂತ ಮಾಡೋದು
ಏನಾಗಿಲ್ಲ ಊರಾಗ.
ಇಲ್ರಿ, ಆಗಿಲ್ಲ.
ಮತ್ತು ಅದು ಮೆಂಬರ್ ಕಡೆಯಿಂದ ಏನೋ ಮಾಡ್ಸೋದಿರ್ತೈತೆ.
ಎಲ್ಲ ನೇಮ್ ಎಲ್ಲ ಹೇಳ ಸಾಕತ್ತ ಎಲ್ಲ
ಏನ್ರಿ, ನಾವು ಮುಂಜಾನೆ ಹೊಲಕ್ಕೆ ಬರ್ತೀವ್ರಿ, ಅವ್ರು ತನ್ನಂದಕ್ಕೆ ಪಂಚಾಯ್ತಿಗೆ ಬರ್ತಾರ್ರಿ.
ಪಂಚಾಯತ್ ಬರ್ತಿರ್ತಾರೆ.
ನಾವು ಹಗಲೆಲ್ಲ ಬಿಟ್ಟು ಹೋಗಕ್ ಆಗತ್ತೇನ್ರಿ?
ಎಷ್ಟು ಕಿಲೋಮೀಟ್ರ್ ಆಯ್ತು ನಿಮ್ಮ ಊರಿಂದ?
ನಮಗೆ 3 ಕಿಲೋಮೀಟ್ರ್ ಆಗತ್ತೆ ಬಿಡ್ರಿ.
3 ಕಿಲೋಮೀಟರ್ ಆಯ್ತು ನೋಡಿ.
3 ಕಿಲೋಮೀಟ್ರು.
ಹ್ಞೂ ರೀ.
ಒಬ್ಬ
ಅವಾಗ ದಿನಾಲಿ ಇವ್ರ ನೆತ್ಗೆ ನಾವು ಹೊಲ್ಕಮ್ಮನಿಗೆ ಅಡ್ಯಾಡ್ತಿದ್ ನಡೀತಿದ್ದೀವಿ ರೀ. ಈಗ ಮಕ್ಳು ದೊಡ್ಡವ್ರಿಗೆ ಗಾಡಿ ತೊಗೊಂಡಾರ್ರಿ.
ಹ್ಞೂ, ಮಕ್ಕಳನ್ನ ಸಣ್ಣವರಿದ್ದಾಗ ಅಲ್ಲಿಂದ ಬರ್ತಿದ್ರಲ್ಲ ನಡ್ಕಂತ.
ಹಾಂ ಸಾರಿ. ಹ್ಞೂ, ಅಲ್ಲಿಂದ ನಡ್ಕಂತ ಬರ್ತಿದ್ದೀವಿ
ನಡ್ಕೋತ ಬರ್ತೀವಿ.
ಬಂಡಿ ಇತ್ತನೇಪ್ಪ ಅವಾಗ?
ರೀ.
ಬಂಡಿ ಇದ್ದೀವಿ,
ಇಲ್ರಿ, ನಡ್ಕಂತ ಬರ್ತಿದ್ದೀವಿ ರೀ.
ಬಂಡಿ ಇದ್ದಿಲ್ಲ ಅವಾಗನ,
ನಡ್ಕೋತ ಬರ್ತೀವಿ.
ಇದ್ದಿಲ್ಲ ಅವಾಗ ಇತ್ತು ರೀ, ನಮ್ಮ ಮಾವನವ್ರ ಇದ್ದಾಗ ಇತ್ತು.
ಕಟ್ಟಿಗೆ ಬಂಡಿ.
ಅದು ಎಲ್ಲ ಮುರ್ದು ಹೋತ್ರಿ.
ಕಟ್ಟಿಗೆ ಬಂಡಿ ಇತ್ತು, ಅದು ಮುರಿದ್ರಿ.
ಮತ್ತು ಮುರ್ದಾಗಿಂದ ನಡ್ಕಂತ ಅಡ್ಯಾಡ್ತಿದ್ದೀವಿ
ಹ್ಞೂ
ಮತ್ತೆ ಒಂದು ತೊಗೊಂಬಂದ್ವಿ.
ರೀ ನಾವು.
ಹ್ಞೂ ಇಲ್ಲೇ ನಿಮ್ಮ ಚಾಪ, ಊಟ, ಅಡಿಗೆ ಎಲ್ಲ ಇಲ್ಲೇ.
ಹಾಂ, ಎಲ್ಲ ಎಲ್ಲ ಎಲ್ಲ.
ಹ್ಞೂ, ಇಲ್ಲೇ ರೀ. ನಾಳೆ ಉಳಿ ಕಿತ್ತ ಬಂದ್ರೆ ನಾವು ಹೊಲ್ದಾಗ ಇದ್ದು ಬಿಡ್ತೀವಿ ರೀ ನಾವು.
ಆನಂದ.
ಹಾಂ,
ಹೊಲ್ದಾಗ, ಪೂರ ಹೊಲ್ದಾಗ ಅಲ್ಲಿ ತನಕ ಅಜ್ಜಾರ ಇರ್ತಾರೆ.
ಹ್ಞೂ, ಹೊಲ್ದಾಗ ರೀ.
ಆಯ್ತು. ಹಾಂ,
ಅದು ನೀವು ಇವ್ರ ಇರ್ತಾರೆ, ಒಬ್ರು ಇಬ್ರು ಇರ್ತಾರೆ ಇಲ್ಲಿ.
ಭಾರಿ ಬಿಡವ, ಭಾರಿ ಭಾರಿ ಆನಂದ, ಖುಷಿ ಆಯ್ತು. ಹಾಂ, thanks ಅಮ್ಮ. ನಮ್ಮ ಅಮ್ಮಾರ
ಹ್ಞೂ, ಹೋಗ್ಬರ್ತಾಳ್ರಿ, ಚಾ ಮಾಡ ಅಂತೇಳ್ರಿ.
ಚಾ ಮಾಡು.
ಚಾ ಮಾಡ್ತೀರಿ?
ಹ್ಞೂ, ನಮ್ಮ ರೈತರ ಕಡೆ ಚಾ ಕುಡ್ತೀರಿಲ್ರಿ ನೀವು?
ಏ ಕುಡಿಯೋಣ ಬರ್ರಿ ವೀಕ್ಷಕರೇ.
ಹ್ಞೂ,
ಈಗ ಇಲ್ಲೇ ನೈಸರ್ಗಿಕವಾಗಿ ಅವ್ರು ಚಾ ಮಾಡಿಕೊಡ್ತಾರೆ. ಏನೇನು ಹೆಂಗೆ ಮಾಡ್ತೀರಮ್ಮ ಚಾ?
ನಾವು ನೋಡ್ರಿ ಇದು ಚಾ ಪುಡಿ ಇರ್ಲಿಕ್ಕ ನಿಂಬೆ ಎಲೆ ಹಾಕಿ ಚಾ ಮಾಡ್ತೀವ್ರಿ.
ನಿಂಬೆ ಎಲೆ ಹಾಕಿ ಮಾಡ್ತೀವಿ.
ಆಡ್ನೆ ಹಾಲು, ಸಕ್ರೆ, ಬೆಲ್ಲ ಇರ್ತೈತ್ರಿ, ಚಾ ಮಾಡ್ತೀವ್ರಿ ನಾವು.
ಹ್ಞೂ ಹ್ಞೂ ಈಗ ಮತ್ತೆ ಅದು ಎಲ್ಲಿ ಏನು ತರ್ತೀರಿ, ಎಲ್ಲಿ ತರ್ತೀರಿ ಅವನ್ನ?
ಏನ್ರಿ
ನಿಂಬೆ ಎಲೆ ರೀ
ಬೇಕಲ್ಲ ಚಾ ಮಾಡಕ್ಕ,
ನಿಂಬೆ ಎಲೆ ತರಕ ಎಲ್ಲ ಅಷ್ಟು ಚಾ ದಬ್ರಿ ಇದಾವ್ರಿ, ಎಲ್ಲ ಅದಾವ,
ಯಾವ ಅದಾವ ರೀ ನಿಂಬೆ ಐತ್ರಿ.
ತಂದು ಇಟ್ಬಿಟ್ರಿ.
ಕಟ್ಟಿಗೆ ಅದಾವ, ಎಲ್ಲ ತಂದಿಟ್ಕಂತೀವಿ.
ಹಾಂ, ಅವು ಅನ್ನ ಬರೀ ಹೂವಿಂದ ಮಾಡ್ತಾರಲ್ಲ ಅದು.
ಅದು ಬೇಕು ನಿಂಬೆ ಎಲೆ ರೀ.
ಅವು ಇದ್ರ ಅದ್ರಲ್ಲಿ ಮಾಡ್ತೀವಿ, ಇಲ್ಲ ಅಂದ್ರ ತೋಟದಾಗ ನಿಂಬೆ ಎಲೆ ನಿಂಬೆ ಹಾಕಿರ್ತಾರಲ್ಲ, ಈ ತಬ್ಲ ಹರ್ಕೊಂಬಂದು ಚಾ ಮಾಡ್ತೀವಿ.
ನಡೀರಿ ಹಂಗಾರೆ ಮಾಡೋದು ನಾವು ನೋಡೇ ಬಿಡಮ್.
ಬರ್ರಿ ಬರ್ರಿ.
ಮಾಡ್ರಿ ಚಾ ಮಾಡಿ ಕುಡ್ದ ಹೋಗೋಣ ಒಂದು ಕಪ್. ಓಕೆ, ಚೆನ್ನಾಗೈತೆ, ಭಾಳ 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 ಚೆನ್ನಾಗೈತೆ.
ನೀನ್ ಹೇಳ್ತೀನಿ, ಅವ್ರು ಹೇಳ್ಬೇಕು ಅಣ್ಣರು.
ಇಲ್ಲ, ಸೂಪರ್.
ನಿಂಬೆ ಎಲೆ ಚಲೋ ಐತಿ.
ಓಕೆ ಓಕೆ ವೀಕ್ಷಕರೇ, ನಾವು ನಿಸರ್ಗದ ಮಡಿಲಿನಲ್ಲಿ ಕೂತ್ಕೊಂಡು ಒಬ್ಬರ ರೈತರ ತೋಟದೊಳಗೆ ರೈತರ ಹೊಲದೊಳಗೆ ಅಕ್ಕರು ಇನ್ನೇ ಮಾಡ್ಕೊಂಬಂದರು ನಿಂಬೆ ಎಲೆ ಚಹಾ ಅದ್ಭುತವಾಗಿದೆ ಬಹಳ. ಈ ರೀತಿ ನೈಸರ್ಗಿಕವಾಗಿ ಕುಳಿತುಕೊಂಡು ನೈಸರ್ಗಿಕ ಗಾಳಿ ಆರಾಮಾಗಿ ಒಳ್ಳೆ ಸ್ವಾದಿಷ್ಟವಾದ ಗಾಳಿ, ಶುಭ್ರವಾದ ಗಾಳಿ ಎಲ್ಲಿ ಸಿಗುತ್ತೆ ಹೇಳಿ? ಸಿಟಿ ಒಳಗೆ ನೀವೆಲ್ಲೇ ಹೋದರೂ ಸಹಿತ ಕಾರ್ಬನ್ ಡೈಆಕ್ಸೈಡ್ ಸಿಗುತ್ತೆ, ಗಾಡಿ ಹೊಗೆ ಎಲ್ಲ ಕುಡಿಬೇಕಾಗ್ತೈತೆ, ನೀರು ಕುಡಿಲಿಕ್ಕೆ ನೀರು ಸಿಗಲ್ಲ ಸರಿಯಾಗಿ. ಇಲ್ಲಿ ನೋಡಿ, ಅವರು ಹೊಲದೊಳಗಿರುವಂಥ ಹಸುವಿನ ಹಾಲು ಹಿಂಡಿದ್ರು, ಹಸು ಹಾಲು ಹಾಕಿದ್ರು, ಆಮೇಲೆ ಇದಕ್ಕೆ ನಿಂಬೆ ಎಲೆ ಹಾಕಿದ್ದಾರೆ, ಕಾಸಿದ್ರು ಕೊಟ್ಟರು. ಇನ್ನೇನಿದೆ ಹೇಳಿ? ಓಕೆ ವೀಕ್ಷಕರೇ, ಬರ್ರಿ, ಚಹಾ ಕುಡಿಯೋಣ.
ಚಾ ಕುಡಿಯಂಬರ್ರಿ ಸರ್ ಎಲ್ಲರೂ.
ಚಹಾ ಕುಡಿದು ಆಮೇಲೆ ಮಾತಾಡೋಣ. ಓಕೆ, ಹಾಂ,
ಹ್ಞೂ ಸರಿ ಸರ. ಕೋಳಿ ಕೊಡೋರು ಸರ್ ಅವು.
ನಮಸ್ಕಾರ. ಹ್ಞೂ
ಇವು ಕಡಿಮೆ ರೇಟಾಗ ಕೊಡ್ತೀವಿ ರೀ.
ಹ್ಞೂ
ಸಣ್ಣವು ದೊಡ್ಡವು ಅದಾವೆ ರೀ. ಇವು ಮಾಲಿ ಮೇಲೆ ನೋಡಿ ಕೊಡ್ತೀವಿ ರೀ. ಇವು ಮತ್ತು ಬೇಕಂತ ತತ್ತಿ ಅದಾವೆ ರೀ.
ಹ್ಞೂ
ಇವು ಹುಂಜಾನ ಅದಾವೆ ರೀ, ಕೊಡೋವು ರೀ.
ಹುಂಜನ ಅದಾವ. ಹ್ಞೂ, ಹೆಂಗೆ ಒಂದು ಕೊಡ್ತೀರಪ್ಪ?
ಹುಂಜಾನ ಅದಾವೆ ಸರ. ಇವು 850 ಹಿಂಗೆ ಹೇಳ್ತೀವಿ ರೀ.
ಹ್ಞೂ, ಕೋಳಿ?
ಕೋಳಿ ಒಂದು 650 ಹಿಂಗೆ ಕೊಡ್ತೀವಿ ರೀ.
600
ಹ್ಞೂ, ತತ್ತಿ ಹೆಂಗೊಂದು ಕೊಡ್ತೀರಿ?
ತತ್ತಿ 15 ರೂಪಾಯಿ ಕೊಡ್ತೀವಿ ರೀ.
15 ರೂಪಾಯ್ಕೊಂದು.
ಹ್ಞೂ ರೀ.
ಹಾಂ ಹಾಂ ಹಾಂ,
ಹ್ಞೂ ರೀ. ಹಿಂಗೇನು ಬೇಕಾದ್ರೆ ನನ್ನ ನಂಬರ್ ಐತೆ ರೀ, ಇದಕ್ಕೆ ಕಾಲ್ ಮಾಡಿರಿ.
ಕಾಲ್ ಮಾಡ್ಬೋದಾ?
ಹ್ಞೂ ರೀ.
ಹಾಂ, ಹೇಳ್ರಿ ಹಂಗಾರೆ ನಂಬರ್ ಹೇಳ್ರಿ.
63 63 64 12 26 62 ರೀ.
ಹಾಂ
ಈ ನಂಬರ್ಗೆ ಕಾಲ್ ಮಾಡಿರಿ. ಬೇಕಾದ್ರೆ ಹುಂಜ ಕೊಡ್ತೀವಿ ರೀ, ಪಾರ್ಸಲ್ ಮಾಡ್ತೀವಿ ರೀ ನಾವು.
ಹಾಂ ಹಾಂ,
ಹ್ಞೂ, ಆಯ್ತು ಸರ್.
ಬಂದು ತೊಗೊಂಡು ಬಂದು.
ಓಕೆ, ನಮಸ್ಕಾರ.
ಇಷ್ಟು ಅಂತೀವಿ ರೀ, ಎರಡು ಮಾತು ಮುಗಿಸ್ತೀವಿ ರೀ.
ಹ್ಞೂ.